ನೋಡಿ,
ಡೆಲಿವರಿ ಬಾಯ್ ಆಗಿ ಮಾಡ್ತಿದ್ರು.
ಏನು ಇಲ್ಲ ಅಲ್ಲಿ.
ವುಡ್ ಕೆಲಸ ಏನು ಮಾಡ್ತಿದ್ರು?
ತಲೆಗೆ ರಿಪೇರಿದೇನೂ ಹೋಗ್ಲಿಲ್ಲ. ಪ್ರಕಟ ಆಗಿರೋದು ನನಗೆ ಗೊತ್ತಿಲ್ಲ. ಇದಿತ್ತು ಫರ್ನಿಚರ್ ಶಾಪು, ಜೀತು ಪಟೇಲ್ ಮತ್ತೆ ಸ್ವರ್ಣಪ್ರಸಾದ್, ಇವ್ರು ಮೂವರದೇ ಟೀಮ್ ಇದ್ದಿದ್ದಲ್ಲಿ.
ಅಂತೂ ನೀವು ವೈದ್ಯಕೀಯ ಫಾರ್ಮಸಿಗೆ ಹೋದ್ರಿ, ಅದು ಮೂರು ವರ್ಷದ ಕೋರ್ಸ? ಎಷ್ಟು? ಎರಡು ವರ್ಷ?
ಅವಾಗ ಟೆಂತ್ ಮೇಲೆ ಎರಡು ವರ್ಷದ ಕೋರ್ಸ್ ಇತ್ತು, ಡಿ ಫಾರ್ಮಾ.
ಹಾಂ.
ಅದಾದಮೇಲೆ ಬಿ ಫಾರ್ಮಾ ಮಾಡಬೇಕಾಯ್ತು.
ಹ್ಞೂ.
ಹೋದೆ, ಫಸ್ಟ್ ಇಯರ್ ಫೇಲ್.
ಹಾಂ.
ಯಾಕೆ ಅಂದರೆ ನನಗೆ ಆಸಕ್ತಿ ಇದ್ದಿದ್ದು ಚಿತ್ರಕಲೆ.
ಹ್ಞೂ. ಅದರ ಯಾಕೆ ರೆಕಮೆಂಡೇಶನ್ ಬಂತು ಡಿ ಫಾರ್ಮಾ?
ಅಂದರೆ ಈಗ ಮನೇಲಿ ಹೆತ್ತವ್ರು ಏನು ಮಾಡ್ತಾರೆ ಅಂದರೆ, ಏನೋ ಒಳ್ಳೆ ಕೋರ್ಸ್ ಮಾಡಲಿ, ಚೆನ್ನಾಗಿರಲಿ ಅಂತ. ನಾವು ಅದು ಎಲ್ಲರೂ ಯೋಚನೆ ಮಾಡಿದ್ರೆ, ಅವರು ಟಿಪಿಕಲ್ ಆಗಿ ಅವರು ಯೋಚನೆ ಮಾಡಿದರು ಮಾಡಿದರು. ಸೊ ಇಂಗ್ಲೀಷ್ ಮೀಡಿಯಮ್ ಇತ್ತಲ್ವಾ, ನೀನೇನು ಕಷ್ಟ ಆಗಲ್ಲ ನಿನಗೆ, ಓದ್ಕೋ ಓದ್ಕೋಬೋದು, ಕಷ್ಟ ಇರುತ್ತೆ ಅಂತಂದರೆ ಯಾರೋ ಇಲ್ಲ ಇಲ್ಲ ನಾನು ಇಂಗ್ಲೀಷ್ ಮೀಡಿಯಮ್ ಓದ್ತಾನೆ ಅಂತ. ಅಲ್ಲಿ ಎರಡು ಸಬ್ಜೆಕ್ಟ್ ಏನೋ ಪಾಸ್ ಆಯಿತು, ಇನ್ನೊಂದು ಮೂರು ಸಬ್ಜೆಕ್ಟ್ ಫೇಲ್ ಆಗ್ಬಿಡ್ತು. ಸೊ ಮತ್ತೆ ಕಟ್ಟಿದೆ. ಮತ್ತು ಫ್ರೀ ಟೈಮಲ್ಲಿ ಬರೀ ಡ್ರಾಯಿಂಗ್ ಮಾಡು, ಕಟ್ಟು. ಅಷ್ಟೊತ್ತಿಗೆ ಮನೆಯಲ್ಲಿ ಅಮ್ಮ ತೀರ್ಕೊಂಡಿದ್ದು, ಇನ್ನೊಂದು ಮದುವೆ ಆಗಿದ್ದು, ಇದೆಲ್ಲ ಒಂದು ಸ್ವಲ್ಪ ಇದಾಗಿತ್ತು. ಏನು ಸಮಸ್ಯೆ ಅಂತಲ್ಲ, ಸ್ವಲ್ಪ ಏರಿಳಿತಗಳು. ಅದಾದಮೇಲೆ ಇವನು ಆಗೋದೇ ಇಲ್ಲ ನನ್ನ ಕೈಲಿ ಅಂತ ನಾನು ಇದು ಮಾಡಿದೆ. ಸರಿ ಆಯಿತು, ಒಂದು ಕೆಲಸ ಮಾಡು. ನಮ್ಮ ಅಣ್ಣ ಒಬ್ಬ ಇದ್ದ ಭದ್ರಾವತಿಲಿ, ಅವನು ಟಿ ವಿ ಸರ್ವಿಸ್ ಅದು ಇದು ಮಾಡೋನು, ಬಾ ನೀನು ಇಲ್ಲಿಗೆ ಟಿ ವಿ ಸರ್ವಿಸ್ ಒಂದು ಮೂರು ತಿಂಗಳು ಕಲಿಸ್ತೀನಿ, ಅದನ್ನಾರ ಮಾಡುವಂತೆ ಅಂತ. ಕೊನೆಗೆ ಭದ್ರಾವತಿಗೆ ಹೋದೆ, ಅಲ್ಲಿ ಕ್ಲಾಸ್ಗೆ ಹೋದೆ. ಅಲ್ಲಿ ಅಷ್ಟೇ ಸರ್ಕ್ಯೂಟ್ ಚಿತ್ರಗಳನ್ನ ಬರೀತಿದ್ದೆ, ತಲೆಗೆ ರಿಪೇರಿದೇನೂ ಹೋಗಲಿಲ್ಲ. ಅಲ್ಲಿಂದ ರಿಟರ್ನ್ ಬಂದೆ. ಅಲ್ಲಿ ಹೊಸದುರ್ಗ ತಾಲೂಕಿಗೆ ಟ್ರಾನ್ಸ್ಫರ್ ಆಗಿತ್ತು ನಮ್ಮದು, ಪ ಶ್ರೀರಾಮ್ಪುರ ಅಂತ. ಅಲ್ಲಿಂದ ಒಂದು ವರ್ಷ ಏನು ಮಾಡಿದ್ರು ನಮ್ಮ ತಂದೆ, ಯಾವುದೋ ಒಂದು ಟಿ ವಿ ಸರ್ವೀಸ್ ಅಂಗಡಿ ಕಳಿಸಿದ್ರು ಅಲ್ಲಿ ಉಳಿಯಾರು ಒಂದು. ಸುಮಾರು ಒಂದು ವರ್ಷ ಅಂಗಡಿ ಕಸ ಒಂದು ಹೊಡೆದೆ, ಏನು ಕಲೀಲಿಲ್ಲ. ಅದ್ರ ಮಧ್ಯದಲ್ಲಿ ನಂದು ಅದೇ ಮನೇಲಿ ಡ್ರಾಯಿಂಗ್ ಮಾಡು, ಬೆಳಿಗ್ಗೆ ಹೋಗು, ಅವ್ರ ಅಂಗಡಿ ಕಸ ಹೊಡಿ, ಏನಾದರೂ ಮಾಡು ಬಾ ಇದೆ.
ಎಂಥ ಡ್ರಾಯಿಂಗ್ ನಿಮ್ಮದು ಎಲ್ಲ? ಮನುಷ್ಯರ
ಸ್ಕೆಚ್ ಮಾಡ್ತಾ ಇದ್ದೆ, ಸ್ಕೆಚ್ ಮಾಡ್ತಾ ಇದ್ದೆ.
ಪ್ರಕೃತಿದ್ದ ಮನುಷ್ಯರದ್ದು
ಮನುಷ್ಯರ್ದು ಏನು ನನಗೆ ಏನು ಖುಷಿ ಕೊಡುತ್ತೋ ಅದು. ನೇಚರ್ ಮಾಡ್ತಿದ್ದೆ, ಪ್ರಾಣಿಗಳದ್ದು ಮಾಡ್ತಿದ್ದೆ, ಆಮೇಲೆ ಬರ್ಡ್ಸ್ ಮಾಡ್ತಿದ್ದೆ. ಆಮೇಲೆ ಇನ್ನೊಂದು ಏನಂತಂದರೆ ಅವಾಗ ಕ್ಯಾಸೆಟ್ಗಳು, ಕ್ಯಾಸೆಟ್ಗಳು ಏನಂತಂದ್ರೆ ನಮ್ಗೆ ಯಾವ್ದಾದ್ರು ಚೆನ್ನಾಗಿಲ್ಲದ ಕ್ಯಾಸೆಟ್ನ ಸಾಂಗ್ ಚೆನ್ನಾಗಿಲ್ಲ ಅಂದರೆ ಒಂದು ಐದು ರೂಪಾಯಿ ಕೊಟ್ಟರೆ ಅದ್ರ ಮೇಲೆ ಬೇರೆ ರೆಕಾರ್ಡ್ ಮಾಡಿಕೊಡೋರು.
ಅದನ್ನು ಮಾಡಿಸಿದ ಮೇಲೆ ಹೊಸ ಸಿನಿಮಾದ ಯಾವ್ದಾದ್ರು ಬಂದರೆ ಆಮೇಲೆ ಏನು ಮಾಡ್ತಿದ್ದೆ, ಒಂದು ಡ್ರಾಯಿಂಗ್ ಶೀಟ್ ತೊಗೊಂಡು ನೀಟಾಗಿ ಆ ಕ್ಯಾಸೆಟ್ಟು ಬಾಕ್ಸ್ ಎಷ್ಟಿದೆಯೋ ಆ ಸೈಜ್ ಕಟ್ ಮಾಡಿ ಅದ್ರ ಮೇಲೆ ಬ್ಲಾಕ್ ಪೆನ್ನಲ್ಲಿ ಅದು ಹೆಂಗಿದೆಯೋ ಫಾಂಟ್ಸು ಆ ಡ್ರಾಯಿಂಗ್ ಮಾಡಿ ಹಾಕ್ತಿದ್ದೆ. ಸೊ ನನಗೆ ಅದು ಒರಿಜಿನಲ್ ತೊಗೊಂಡಿದ್ದೀನೇನೋ ಅನ್ಸೋದು, ಕೊಂಡ್ಕೊಂಡಿದ್ದೀನಿ ಹಾಂ, ಮಾಡ್ತಿದ್ದೆ.
ಬಣ್ಣ ಎಲ್ಲ ಹಾಕ್ತಿದ್ರಿ.
ಸೊ ಹಿಂಗೆ ನಡೀತಾ ಇತ್ತು. ಒಂದು ಸರಿ ಯಾವುದೋ ಒಂದು ಲೋಕಲ್ ಪೇಪರು, ಲೋಕಲ್ ಪೇಪರಲ್ಲಿ ಏನಾಯಿತು, ಇದು ಬಂತು, ಚಿಕ್ಕದಾಗೊಂದು ಜಾಹೀರಾತು, ಚಿತ್ರಕಲಾ ಶಾಲೆ, ಎಸ್ ಜೆ ಎಮ್ ಚಿತ್ರಕಲಾ ಶಾಲೆ ಚಿತ್ರದುರ್ಗದ್ದು. ನಮ್ಮ ತಂದೆ ಪೇಪರ್ಗಳು ತೋರಿಸೋರು, ನಾವು ಓದ್ತಾ ಇದ್ವಿ, ಅದು ಇತ್ತಲ್ವ ಬಂತು. ಅದರಲ್ಲಿ ಅವರು ಇಷ್ಟದ ಲಿಸ್ಟ್ ಹಾಕಿದ್ರು, ಇಷ್ಟದ ಲಿಸ್ಟ್ ಹಾಕಿದ್ರು, ಎಲ್ಲೆಲ್ಲಿ ಜಾಬ್ಗಳಿದೆ, ಕೃಷಿ ಇಲಾಖೆಯಲ್ಲಿ ಚಿ ನಿಮಗೆ ಸಿಗುತ್ತೆ, ಇದು ಮಾಡಿಬಿಟ್ರೆ ಕೋರ್ಸು, ಆಮೇಲೆ ದೂರದರ್ಶನದಲ್ಲಿ ಸಿಗುತ್ತೆ, ಪತ್ರಿಕಾ ರಂಗದಲ್ಲಿ ಸಿಗುತ್ತೆ, ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅಂತ. ನಾನು ಅದನ್ನೆಲ್ಲ ತೋರಿಸ್ಬಿಟ್ಟು ನಮ್ಮ ತಂದೆ ಮತ್ತೆ ಪುಷ್ ಮಾಡಿದೆ, ಅಪ್ಪ ನೋಡಿ ಹಿಂಗೆ ಬಂದಿದೆ ಅಂತ. ಅವನು ನಮ್ಮ ಚಿಕ್ಕಮ್ಮ ಸೇರಿಸಿ ಅವನು ಯಾಕೋ ಇಷ್ಟಪಡ್ತಿದ್ದಾನೆ ಅಂತ ಅಂದರು. ನಂತಲೂ ಸರಿ ಅವ್ರು ಹೇಳಿದ್ರು, ನಿನ್ನ ಹಣೆ ಬರ ನಾನು ಏನು ಮಾಡೋಕ್ಕಾಗುತ್ತೆ, ನನ್ನ ಕೈಲಿ ತಿದ್ದಕ್ಕಾಗಲ್ಲ, ನೀನು ದೇವ್ರಿಚ್ಛೆ ಅಂತ ಹೇಳಿ ಒಪ್ಕೊಂಡ್ರು. ನನಗೆ ಸ್ವರ್ಗ ಸಿಕ್ಕಷ್ಟು ಖುಷಿ. ಸರಿ ಕರ್ಕೊಂಬಂದು ಚಿತ್ರದುರ್ಗದಲ್ಲಿ ಎಸ್ ಜೆ ಎಮ್ ಚಿತ್ರಕಲಾ ಶಾಲೆ, ಡೆಂಟಲ್ ಕಾಲೇಜ್ ಇದೆಯಲ್ಲ, ಅದ್ರ ಒಳಗಡೆ ಒಂದು ಎರಡು ರೂಮಲ್ಲಿ ಚಿಕ್ಕದಾಗಿ ಮಾಡ್ತಾಯಿದ್ರು. ಅಲ್ಲಿ ನನ್ನ ದಾಖಲಾತಿ ಆಯಿತು. ಮೊದಲ ವರ್ಷ ninety seven first year admission ಆದ. ಆವಾಗ ನಮಗೆ ರೆಫರೆನ್ಸ್ಗಳು ಬೇಕು, ಇವಾಗ ಗೂಗಲಲ್ಲಿ ಹುಡ್ಕೋಂಗಿಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲ. ಆವಾಗ ಇವರು ಶ್ರೀ ಚಂದ್ರನಾಥ ಆಚಾರ್ಯ ಅವರು ಬರೆದಂಥ ಇಲಿಸ್ಟ್ರೇಷನ್ಸು ತರಂಗದಲ್ಲಿ ಬರೋವು, ಮಹಾಭಾರತ, ರಾಮಾಯಣ, ಇವು ಭಾರತದ ಬಗ್ಗೆ ಅವೆಲ್ಲ ಬರೋವಲ್ವ, ವಾಟರ್ ಕಲರ್ ಇಲಿಸ್ಟ್ರೇಷನ್ಸು, ಅವೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಷ್ಟು ದೊಡ್ಡ ಬುಕ್ ಮಾಡಿ ಇಟ್ಕೊಂಡಿದ್ದೆ.
ಸು ಸುಧಾ ಸುಧಾ
ಅದು ನನಗೆ ಸ್ಫೂರ್ತಿ, ವಾಟರ್ ಕಲರ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದರೆ ಅವನ್ನ ಇಟ್ಕೊಂಡು ಮಾಡ್ತಾಯಿದ್ದೆ ನಾನು. ಅದು ಭಾಳ ಖುಷಿ ಕೊಡೋದು. ಸೊ ಅಲ್ಲಿ ಫಸ್ಟ್ ಇಯರ್ ಆಯಿತು. ಮೊದಲನೇ ವರ್ಷ ಆರಾಮಾಗಿ ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಬೆಟ್ಟಕ್ಕೆ ಹೋಗು, ಸ್ಕೆಚ್ ಮಾಡು, ಬಸ್ ಸ್ಟಾಪ್ಗೆ ಹೋಗು, ಅಲ್ಲಿ ಔಟ್ಡೋರ್ ಸ್ಕೆಚ್ ಮಾಡು, ಬರೀ ಇದೇ ಖುಷಿ. ಆಮೇಲೆ ನಮಗೆ ಎಕ್ಸ್ಟ್ರಾ ದುಡ್ಡು ಬೇಕು ಅಂದರೆ ಬಿ ಎಡ್ ಕಾಲೇಜು ಇವ್ರಿಗೆ ಟೀಚಿಂಗ್ ಏಡ್ಸ್ ಮಾಡಿಕೊಡು, ಅವ್ರು ಎಕ್ಸ್ಟ್ರಾ ಸ್ವಲ್ಪ ದುಡ್ಡು ಬರೋದು. ಆದ್ದರಿಂದ ಪೇಂಟ್ ತಗೋ, ಬ್ರಷ್ ತಗೋ, ಮತ್ತು ಹೊಸ ಹೊಸ ಡ್ರಾಯಿಂಗ್ ಮಾಡು, ಹಿಂಗೆ ಖುಷಿಯಾಗಿ ಫಸ್ಟ್ ಇಯರ್ ಆಯಿತು.
ಒಳ್ಳೆ ಸ್ಕೋರ್ ಆಯಿತು. ಸೊ ಸೆಕೆಂಡ್ ಇಯರ್ ಟಾ ಕಾಲೇಜ್ಗೆ ಟಾಪ್ ಆಗಿ ಬಂತು, ಹೈಯೆಸ್ಟ್ ಸ್ಕೋರು. ಚೆನ್ನಾಗಾಯಿತು, ಚೆನ್ನಾಗಿತ್ತು ಅಲ್ಲಿನೂ. ಸೊ ಥರ್ಡ್ ಇಯರ್ಗೆ ಹೋಗೋ ಟೈಮಲ್ಲಿ ಮತ್ತೆ ಅದೇ ಸ್ವಲ್ಪ ಸಮಸ್ಯೆ ಆಯಿತು. ಅಂದರೆ ತಮ್ಮನ್ನು ಡಿಪ್ಲೊಮಾ ಸೇರಿಸ್ಬೇಕಾಗಿತ್ತು. ನಮ್ಮ ತಂದೆ ಅವರು ತುಂಬ ಕ್ಲೀನ್ ಹ್ಯಾಂಡ್, ಏನು ಸರ್ಕಾರಿ ನೌಕರರು ಅಂದರೆ ತುಂಬ ಕ್ಲೀನ್ ಹ್ಯಾಂಡ್. ಆದ್ದರಿಂದ ಸೊ ನಾನು ಅಲ್ಲಿ ಡ್ರಾಪ್ ಆದೆ. ಸರಿ, ನೀವು ಅವನದು ಎಜುಕೇಷನ್ ಮುಂದುವರಿಲ್ಲ ಅಂತ ನಾನೇನು ಮಾಡಿದೆ, ಥರ್ಡ್ ಇಯರ್ಗೆ ಹೊಸದುರ್ಗದಲ್ಲಿ ಒಂದು ಕಾಲೇಜ್ ಇತ್ತು, ಏನಾರು ಮಾಡಬೇಕು ಒಟ್ಟು ಸುಮ್ಮನೆ ಇರೋದು ಬೇಡ ಅಂತ. ಅಲ್ಲಿ ಹೊಳಲ್ಕೆರೆಯಲ್ಲಿ ಇದ್ವಿ ಅವಾಗ, ನಮ್ಮ ತಂದೆಗೆ ಹೊಳಲ್ಕೆರೆ ಟ್ರಾನ್ಸ್ಫರ್ ಆಗಿತ್ತು. ಸೊ ಅಲ್ಲಿ ಬಿ ಎಡ್ಗೆ ಅವ್ರು ಇವ್ರಿಗೆ ಡ್ರಾಯಿಂಗ್ ಮಾಡಿಕೊಡೋದು, ಬಿ ಎಡ್ ಕಾಲೇಜ್ನವ್ರಿಗೆ, ಸ್ಟೂಡೆಂಟ್ಸ್ಗಳಿಗೆ ಯಾವಾದ್ರು ಬ್ಯಾನರ್ಸ್ ಬಂದರೆ ಬರೆಯೋದು, ಮೊಮೆಂಟೋಸ್ ಬಂದರೆ ಮೊಮೆಂಟೋಸ್ ಮಾಡಿಕೊಡೋದು.
ನೀವು ಚಿತ್ರದುರ್ಗದಿಂದ ಹೊಳಲ್ಕೆರೆಗೆ ಬಂದ್ರಿ ನೀವು.
ಹೊಳಲ್ಕೆರೆಗೆ ಬಂದ್ವಿ.
ಅಲ್ಲಿ ಬಿಟ್ಟು ಅರ್ಧದಲ್ಲಿ ಬಿಟ್ಟು ಬಂದ್ರಿ.
ಅಲ್ಲಿ ಸೆಕೆಂಡ್ ಇಯರ್ಗೆ ಸ್ಟಾಪ್ ಆಯ್ತು ನನ್ನ ಎಜುಕೇಷನ್ನು.
ಹಾಂ ಹಾಂ
ಸೊ ನಾನು ಹೊಳಲ್ಕೆರೆ ಟ್ರಾನ್ಸ್ಫರ್ ಆಗಿತ್ತು, ಹೊಳಲ್ಕೆರೆಯಲ್ಲೇ ಇದ್ವಿ.
ಹ್ಞೂ
ಸೊ ಅದೇ ಬೆಳಗಿಂದ ಸಂಜೆವರೆಗೂ ಒಬ್ಬರು ಬುಕ್ ಸ್ಟಾಲ್ ಇತ್ತು.
ಹ್ಞೂ ಚಿತ್ರದುರ್ಗಕ್ಕೆ ನೀವು ಮನೆಯಿಂದ ಹೋಗ್ತಿದ್ರ ಪ್ರತಿನ?
ಇಲ್ಲ ಇಲ್ಲ, ಅಲ್ಲಿ ರೂಮ್ ಮಾಡ್ಕೊಂಡಿದ್ದೆ.
ಹಾಂ, ರೂಮ್ ಕೊಟ್ಟೆ.
ಅಲ್ಲಿ ರೂಮ್ ಮಾಡಿಕೊಂಡು ಒಂದು ನಾಲ್ಕು ಜನ
ನಿಮಗೆ ಆ ವ್ಯಂಗ್ಯ ಚಿತ್ರಗಾರರ ಸಂಪರ್ಕ ಯಾವ್ದು ಆಗಿಲ್ಲ ಆಗ?
ಅಲ್ಲಿವರೆಗೂ ನನಗೆ ಎಲ್ಲೂ ಸಿಕ್ಕೇ ಇಲ್ಲ. ಅಂದರೆ ನಮಗೆ ಆ ಕಾಂಟ್ಯಾಕ್ಟ್ ಇಲ್ಲ. ನಮ್ಮ ಕಾಲೇಜು ರೂಮು ಬಿಟ್ಟರೆ ಬೆಟ್ಟಕ್ಕೆ ಹೋಗಿ ಲ್ಯಾಂಡ್ಸ್ಕೇಪ್ ಮಾಡು, ಸ್ಕೆಚ್ ಮಾಡು, ಬರೀ ಇದೇ ಲೋಕ ನಮಗೆ ಪ್ರಪಂಚ.
ಹ್ಞೂ ಹ್ಞೂ
ಅದು ಯಾವ್ದಾದ್ರು ಪೇಪರಿಗೆ ಕಳಿಸ್ಬೇಕಂದ್ರೆ ಹೆಂಗೆ ಕಳಿಸ್ಬೇಕು ಗೊತ್ತಿಲ್ಲ, ಅದ್ರ ಮಾಹಿತಿನೇ ಇಲ್ಲ ಅಲ್ಲಿವರೆಗೂ. ಬಟ್ ಬುಕ್ಸಲ್ಲಿ ಪಾಕೆಟ್ ಕ್ಯಾ ಇವು ಬರ್ತಾಯಿದ್ವು, ವ್ಯಂಗ್ಯ ಚಿತ್ರಗಳು ಅವೆಲ್ಲ ನೋಡ್ತಿದ್ವಿ. ಬಟ್ ಬರೆಯೋದು ಗೊತ್ತು, ಅದು ಕಳ್ಸೋದು ಗೊತ್ತಿಲ್ಲ.
ಹ್ಞೂ
ಸೊ ತೊಂಬತ್ತೆರಡರಲ್ಲಿ ತುಷಾರಾಗಿ ಕಳಿಸ್ದೆ, ಅದು ಪ್ರಕಟ ಆಯಿತು.
ಹ್ಞೂ
ಪ್ರಕಟ ಆಗಿರೋದು ನನಗೆ ಗೊತ್ತಿಲ್ಲ.
ಹ್ಞೂ
ನಾನು ಎಲ್ಲ ಹೊರಗಡೆ ಹೋಗಿದ್ದೆ, ಯಾವುದೋ ಡಿ ಡಿ ಬಂದಿದೆ ಬಾ ಅಂತ ಹೇಳಿ ನಮ್ಮ ಮನೆಗೆ ಕರೆದ್ರು, ಯಾರನ್ನ ಕಳಿಸಿ. ನಾನು ನನ್ನ ಫ್ರೆಂಡ್ ಹಂಗೆ ಇದ್ರ ಹತ್ರ ಇದ್ದೆ. ಸೊ ಬಂದೆ ನೋಡಿದರೆ ಇಪ್ಪತ್ತೈದು ರೂಪಾಯಿ ಬುಕ್ಕು, ಇದು ತಿಂಗಳದು ತುಷಾರ ಪ್ಲಸ್ ಇಪ್ಪತ್ತೈದು ರೂಪಾಯಿ ನನಗೆ ಗೌರವಧನ ಅಂತ ಕಳಿಸಿದ್ರು, ಮನಿ ಆರ್ಡ್ರು.
ಹ್ಞೂ ಪುಸ್ತಕ ಕಳಿಸಿದೆ ಮನೆ
ಸೊ ಅದು ಫಸ್ಟ್ ನನಗೆ ಬಂದಿದ್ದು.
ಆ ಚಿತ್ರ ನಿಮ್ಮಲ್ಲಿ ಇಲ್ಲ ಅಂತ ಹೇಳ್ತಿದ್ದೀರಿ.
ಇಲ್ಲ ಇಲ್ಲ, ಅದು ಅದು ಮನೇಲಿ ಇದೆ, ಜೆರಾಕ್ಸ್ ಮಾಡಿಸಿಟ್ಟಿದ್ದೆ, ಅದು ಎಲ್ಲಿ ಮಿಸ್ ಆಯ್ತೋ ಮಿಸ್ ಆಗ್ಬಿಟ್ಟಿದೆ, ಹುಡುಕಬೇಕು ಸಿಕ್.
ಹ್ಞೂ ಆಗ ನೀವು ಹೊಳಲ್ಕೆರೆಯಲ್ಲಿದ್ದೀರಾ?
ಹೊಳಲ್ಕೆರೆಯಲ್ಲೇ ಇದ್ದೆ.
ಹಾಂ.
ಎರಡನೇ ವರ್ಷದ ಇದು ಮುಗಿಸ್ಕೊಂಡು ಮೂರನೇ ವರ್ಷಕ್ಕೆ ಏನೋ ಮಾಡಿ
ಅದು ಏನು ಯಾವ ವ್ಯಂಗ್ಯ ಚಿತ್ರ ನೆನಪಿಲ್ವಾ?
ವ್ಯಂಗ್ಯ ಚಿತ್ರ ಅಂತಂದರೆ ಇದು ಅದು ಅವಾಗ ಈರುಳ್ಳಿ ರೇಟು ನೂರು ರೂಪಾಯಿ ಕೆ ಜಿ ಆಗಿತ್ತು ಆಗಿನ ಕಾಲಕ್ಕೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು.
ಹಾಂ. ಹ್ಞೂ
ಸೊ ಅದೊಂದು ಫಸ್ಟ್ ಟೈಮ್ ಹಂಗಾಗಿದ್ದು, ಈರುಳ್ಳಿ ರೇಟ್ ಜಾಸ್ತಿ ಆಗಿದ್ದು. ಸೊ ಅದ್ರ ಮೇಲೆ
ಅಟಲ್ ಬಿಹಾರಿ ವಾಜಪೇಯಿ ಇದ್ದೇನೆ ಹೇಳಿದೆ.
ಇವ್ರದ್ದು ಆ ಟೈಮಲ್ಲಿ ಅದೆಲ್ಲ ಆಗಿ ವಾಜಪೇಯಿ ಅವರು ಫಸ್ಟ್ ಟೈಮು ಇದನ್ನ ಸ್ವೀಕಾರ ಮಾಡಿ ಅಧಿಕಾರ ಹದಿಮೂರು ದಿವಸಕ್ಕೇನೆ ಅವ್ರು ಮತ್ತೆ ರಿಸೈನ್ ಮಾಡಿಬಿಟ್ರು.
ಹ್ಞೂ
ಸೊ ಆ ಟೈಮಲ್ಲಿ ಆಗಿದ್ದದು ನನಗೆ ಜ್ಞಾಪಕ ಇರೋದು.
ಹ್ಞೂ ಹ್ಞೂ
ಸೊ ಆವಾಗ ಏನು ಮಾಡಿದೆ ನಾನು, ಆ ಇದನ್ನ ಇಟ್ಕೊಂಡೆ, ಈರುಳ್ಳಿ ರೇಟ್ ಆಗಿರೋದನ್ನೇ ಥೀಮ್ ಇಟ್ಕೊಂಡು ಒಬ್ಬ ಒಂದು ಬಡವ್ರ ಮನೆ, ಸೊ ಕಿಟಕಿನಲ್ಲಿ ನೈಟ್ ಅಂತ ತೋರಿಸ್ಲಿಕ್ಕೆ ಒಂದು ಚಂದ್ರ, ಅವನು ಎದ್ಬಿಟ್ಟು ಹೇ ಅಂತ ಖುಷಿಯಾಗಿ ಕೂತಿದ್ದಾನೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಅಪ್ಪ ಏನಾಯಿತು ಅಂತ ಕೇಳ್ತಾ ಇರೋ ಮುಖ, ಅಮ್ಮ ಹೇಳ್ತಾ ಇದ್ದಾರೆ ಅವನು ಕನಸಲ್ಲಿ ಈರುಳ್ಳಿ ದೋಸೆ ತಿನ್ನಂತೆ ಅಂತ ಒಂದು ಟ್ಯಾ ಹಾಕಿ ಕಳಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಫಸ್ಟ್, ಅದು ಆ್ಯಕ್ಚುಲಿ ಪೋಸ್ಟ್ ಮಾಡಿದ್ದು, ಆವಾಗ ಮೇಲೂ ಅದೆಲ್ಲ ಗೊತ್ತಿಲ್ಲ, ಪೋಸ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ ಹೌದೌದು,
ಪೋಸ್ಟ್ ಮಾಡಿದ್ದು ತುಷಾರದಲ್ಲಿ ಪ್ರಕಟ ಆಗಿತ್ತು ಅದು. ಅದು ಫಸ್ಟು. ಮತ್ತು ಆಮೇಲೆ ನಾನೆಲ್ಲೂ Black and white ಇದು ಇಂಡಿಯನ್ ಇಂಕ್ ಬಳಸಿ ಚಿತ್ರ ಮಾಡಿದ್ದದು, ಪಾಕೆಟ್ ಇದು ವ್ಯಂಗ್ಯ ಚಿತ್ರ, ಕಾರ್ಟೂನ್, ಪಾಕೆಟ್ ಕಾರ್ಟೂನ್ ಅಂತಾರಲ್ಲ ಅದು.
Black and white.
ಸೊ
ಆಮೇಲೆ ನೀವು ಪತ್ರಿಕೆಗಳಿಗೆ ವ್ಯಂಗ್ಯಚಿತ್ರ ಕಳಿಸಿದ್ರೆ ಹೇಗೆ?
ಇಲ್ಲ ಇಲ್ಲ ಕಳಿಸ್ಲಿಲ್ಲ. ಸೊ ಅದೇ ಲಾಸ್ಟು, ಅದಾದ್ಮೇಲೆ ಕ ಅದೇ ಫಸ್ಟು, ಅದೇ ಲಾಸ್ಟು.
ಅದೇ ಫಸ್ಟ.
ಅದಾದ್ಮೇಲೆ ಗೊತ್ತಿಲ್ಲ ಯಾಕೆ ನಾನು ಈ ಬ
ಆಮೇಲೆ ಎನಿಮೇಷನ್ನು ಎಲ್ಲ ಮಾಡಲಿಕ್ಕೆ ಆಮೇಲೆ ಸ್ಟಾರ್ಟ್ ಮಾಡಿದೆ ನೀವು.
ಅದಾದಮೇಲೆ ನನಗೆ ಇದೇ ಸಿಗಲಿಲ್ಲ.
ಹ್ಞೂ
ಸೊ ನಾನು ಅದಕ್ಕಿಂತ ಮುಂಚೆ ಒಂದು ಸಾಹಸ ಮಾಡಿದ್ವಿ, ಒಂದು ಇದು ಬೋರ್ಡ್ ಬರೀ ಅಂಗಡಿ ಮಾಡಿದ್ವಿ ಹೊಸದುರ್ಗದಲ್ಲಿ ಮಾಡಿ, ಹಾಂ ಹೊಸದುರ್ಗ ಪೇಟೆಯಲ್ಲಿ ಮಾಡಿದ್ವಿ.
ಹಾಂ ಹಾಂ ಹೊಸದುರ್ಗ ಪೇಟೆಯಲ್ಲೇ. ಹ್ಞೂ
ಮಾಡಿಬಿಟ್ಟು ಈ ಮದುವೆಗಳಿಗೆಲ್ಲ ಡೆಕೋರೇಷನ್ ಮಾಡೋದು, ಬೋರ್ಡ್ಗಳು ಹಾಕೋದು, ನಮ್ಮ ಬೋರ್ಡ್ಗಳು ಬರೆಯೋದು, ಇದೆಲ್ಲ ಮಾಡ್ತಿದ್ವಿ.
ಹ್ಞೂ
ನಮ್ಮ ಕೈಲಿ ಆಗಲಿಲ್ಲ ನಡೆಸ್ಲಿಕ್ಕೆ.
ಹ್ಞೂ
ಅಷ್ಟರಲ್ಲಿ ನನಗೆ ನನ್ನ ತಂಗಿದ ಮದುವೆ ಆಯಿತು.
ಹ್ಞೂ
ಸೊ ಮದುವೆ ಮುಗೀತು. ಒಂದ್ಸರಿ ಪ್ರಜಾವಾಣಿನಲ್ಲಿ ವರ್ಗಿಕ ಜಾಹೀರಾತು ಅಂತ ಚಿಕ್ಕದಾಗಿ ಕೊಡೋರು, ಅದ್ರಲ್ಲಿ ಪುಟ್ಟದಾಗಿ ಚಿತ್ರಕಲಾವಿದರು ಬೇಕಾಗಿದ್ದಾರೆ ಅಂತೇಳಿ ಒಂದು ಬೆಂಗಳೂರು ಅಡ್ರೆಸ್ ಇತ್ತು, ವೈಲ್ಡ್ ಕಾರ್ಡ್ ಆನಿಮೇಷನ್ ಸ್ಟುಡಿಯೋ ಅಂತ.
ಹ್ಞೂ ಹ್ಞೂ ಹಾಂ ಹಾಂ
ಸರಿ, ನಾನೇನು ಮಾಡಿದೆ ಅವಾಗ ಎಸ್ ಟಿ ಡಿ ಕಾಲು, ಫೋನ್ ಮಾಡ್ಬೇಕಂದ್ರೆ ಎಸ್ ಟಿ ಡಿ ಬೆಂಗಳೂರಿಗೆ.
ಹ್ಞೂ ಹ್ಞೂ
ಸೊ ನನ್ನ ಫ್ರೆಂಡ್ದು ಅಲ್ಲಿ ಎಸ್ ಟಿ ಡಿ ಬೂತ್ ಇತ್ತು, ಅವಾಗ ರಿಕ್ವೆಸ್ಟ್ ಮಾಡಿದೆ, ಸ್ವಲ್ಪ ಕಾಲ್ ಮಾಡ್ಬೇಕು ಹಿಂಗಿದೆ ಅಂತ. ಏ ಮಾಡಪ್ಪ ಅಂತಂದರು. ಅಮೌಂಟು ಇಲ್ದಿದ್ರು ಪರವಾಗಿಲ್ಲ ಕೊಡುವಂತ ಮಾಡೋ ಅಂತಂದರು. ಮಾಡಿದೆ, ಕೇಳಿದೆ, ನಾವಿಲ್ಲಿ ಕಾರ್ಟೂನ್ ಡೆವಲಪ್ ಮಾಡ್ತೀವಿ, ಹಿಂಗೆ ಇದೆ, ಇಂಥ ದಿವಸ ಇಂಟರ್ವ್ಯೂ ಇದೆ, ಬರಂಗಿದ್ರೆ ಬನ್ನಿ
ಹ್ಞೂ
ಅಂತ. ಸೊ ನಾನು ಬರ್ದಿರೋ ಅವು ಇವು ಸ್ಕೆಚ್ ಬುಕ್ಕು, ನಾನೇನು ಮಾಡ್ತಿದ್ದೆ ಅಂದರೆ ಯಾವಾಗ ನನ್ನ ಹತ್ರ ಒಂದು ಕಿಂಗ್ ಸೈಜ್ ನೋಟ್ಬುಕ್ ಇರೋದು, black and white white. So ಅದರಲ್ಲಿ ವಾಟರ್ ಕಲರು ಅದರಲ್ಲೇ ಮಾಡ್ತಿದ್ದೆ, ಸ್ಕೆಚ್ಚು ಅದರಲ್ಲೇ ಮಾಡ್ತಿದ್ದೆ, ಬಸ್ಸಲ್ಲಿ ಕೂತ್ಕೊಂಡ್ರು ಸ್ಕೆಚ್ ಮಾಡ್ತಿದ್ದೆ. ಆ ಬುಕ್ಕು ಎಲ್ಲ ತೊಗೊಂಡು ರೆಡಿ ಆದೆ. ಅವತ್ತು ನಮ್ಮ ಅಣ್ಣನ ಮದುವೆ ಇತ್ತು, ನಮ್ಮ ದೊಡ್ಡಪ್ಪನ ಮಗಂದು.
ಹ್ಞೂ
ಅವ್ರಿಗೆಲ್ಲ ಬೋ ಇದು ಬೇಕಿತ್ತು, ಬೆಂಡಲ್ಲಿ ಹೆಸರೆಲ್ಲ ಕಟ್ ಮಾಡಿಕೊಟ್ಟು ಅವ್ರಿಗೆಲ್ಲ ಕಳಿಸಿ ನಾನು ಮದುವೆಗೆ ಹೋಗಲಿಲ್ಲ, ನಾನು ಇಂಟರ್ವ್ಯೂಗೆ ಬಂದೆ ಬೆಂಗಳೂರಿಗೆ.
ಹ್ಞೂ ಯಾವ ಏರಿಯಾದಲ್ಲಿ ಅದು?
ಸೊ ಇಂಟರ್ವ್ಯೂಗೆ ಬಂದೆ.
ಯಾವ ಏರಿಯಾದಲ್ಲಿ ಇಂಟರ್ವ್ಯೂ ಇತ್ತು ಬೆಂಗಳೂರಲ್ಲಿ?
ಈ ಬೆಂಗಳೂರಲ್ಲಿ ಅದು ಬನಶಂಕರಿ ಹತ್ರ ಸಾರಕ್ಕಿ ಗೇಟ್, ಬನಶಂಕರಿಯಿಂದ ಸಾರಕ್ಕಿಗೆ, ಅದು wild card animation studio ಅಂತ ಹ್ಞೂ ಅಲ್ಲಿ.
ಹಾಂ, ಏನದು ಕಂಪನಿ ಹೆಸರು ಗೊತ್ತಿಲ್ಲ? ಹಾಂ, ವೈಲ್ಡ್ ಕಾರ್ಡ.
ಸೊ ಅಲ್ಲಿ ಇದ್ದಿದ್ದು ಆಫೀಸು. ಸೊ ಇಂಟರ್ವ್ಯೂ ಇದ್ದಿದ್ದು ಬನಶಂಕರಿ ಕನಕಪುರ ರೋಡಲ್ಲೇ ಇತ್ತು. ಫಸ್ಟ್ ಅಲ್ಲಿ ಚಿಕ್ಕದಾಗಿ ಮಾಡಿದ್ರು. ಸೊ ಇಂಟರ್ವ್ಯೂ ಬಂದೆ ನೈಟ್. ಅವಾಗೆಲ್ಲ ಹೆಂಗೆ ಅಂದರೆ ನೈಟ್ ಹತ್ತೋದು, ಬೆಳಿಗ್ಗೆ ಬರೋದು.
ಹಾಂ
ಬೆಳಿಗ್ಗೆ ಬಂದ್ವಿ. ಬಂದ್ಬಿಟ್ಟು ಆ, ಇದಕ್ಕೆ ಇಂಟರ್ವ್ಯೂಗೆ ಹೋದೆ. ಯಾರೋ ಅವ್ರು ಇವ್ರನ್ನ ಕೇಳಿ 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 B M T C bus ಹತ್ಕೊಂಡು ಹೋದೆ. ನೋಡ್ತೀನಿ, ಈ ಶುದ್ಧ ಕ್ಯೂ ನಿಂತ್ಬಿಟ್ಟಿದ್ದಾರೆ ಎಲ್ಲ ಫೈಲ್ಗಳು ಇಟ್ಕೊಂಡು.
ಹ್ಞೂ
ಇದರಲ್ಲಿ ಇಂಟರ್ವ್ಯೂನಲ್ಲಿ ಸುಮಾರು ಒಂದು ಸುಮಾರು ಜನ ಇತ್ತು.
ಹ್ಞೂ
ಓ, ನಂದು ಇಲ್ಲೇನೋ ಆಗಲ್ಲ, ಯಾಕಂದ್ರೆ ಅಲ್ಲಿವರೆಗೂ ನಂದು ಏನೂ ಸಕ್ಸಸ್ಸೇ ಇರಲಿಲ್ಲ. ಡಿ ಫಾರ್ಮಾ ಬಿಟ್ಟಿದ್ದೆ, ಐದು ವರ್ಷ ವೇಸ್ಟ್ ಮಾಡಿದ್ದೆ. ಆ, ಅದ್ರ ಮಧ್ಯದಲ್ಲಿ ನಮ್ಮ ತಂದೆ ಯಾವುದೋ ಒಂದು ಬೆಂಗಳೂರಲ್ಲಿ ಪರಿಚಯದವ್ರದ್ದು ಒಂದು ಕಾರ್ಪೊ ಇದಿತ್ತು, ಫರ್ನಿಚರ್ ಶಾಪು. ಅವ್ರು ಕರ್ಕೊಂಬಂದು ಸೇರಿಸ್ಕೊಂಡಿದ್ರು, ಬಾ ಇಲ್ಲಿ ಕೆಲಸ ಮಾಡುವಂತೆ ಅಂತ. ಸೊ ಅಲ್ಲೊಂದು ಆರು ತಿಂಗಳಿದ್ದು ಅಲ್ಲಿಂದ ರಿಟರ್ನ್ ಹೋಗಿದ್ದೆ. ಸೊ ಇವೆಲ್ಲ ಏರಿಳಿತಗಳಿತ್ತು. ಸೊ ಇಲ್ಲೂ ಆಗಲ್ವೇನೋ ಅಂತ ಅಂದ್ಕೊಂಡೆ. ನೋಡಿದರೆ ಬ- ಬಂದೆ, ನನಗೆ ಕರೆದ್ರು ಒಳಗೆ. ಹೋದೆ. ಹೋದ ತಕ್ಷಣ ಅವರು ಯಾವುದೋ ಒಂದು ಥೀಮ್ ಕೊಟ್ಟರು, ಸ್ಕೆಚ್ ಮಾಡು ನೋಡೋಣ ಅಂದರು. ಸ್ಕೆಚ್ ಮಾಡಿಕೊಟ್ಟೆ. ನೋಡಿ, ಸ್ಕೆಚ್ ಚೆನ್ನಾಗಿದೆಯಪ್ಪ ನಿಂದು ಅಂತ ಭಾರತಿ ಭಟ್ ಅಂತೇಳಿ ಅವರು, ನಮಸ್ತೆ ಗಾರ್ಮೆಂಟ್ಸ್ ಅಂತೇಳಿ ಒಂದು ದೊಡ್ಡ ಗಾರ್ಮೆಂಟ್ ಫ್ಯಾಕ್ಟ್ರಿ, ಅವರ ಸೊಸೆ ಆ, ಭಾರತಿ ಭಟ್, ನೆನೆಸ್ಕೋತೀನಿ ಅವ್ರನ್ನ. ಆಮೇಲೆ ಅವರ ಅಕ್ಕ ಮಾಯಾ ರಾಮಸ್ವಾಮಿ ಅಂತ, ಅವರಿಬ್ಬರು ಅದನ್ನು ಡಿಸೈನಿಂಗ್ ಸ್ಟುಡಿಯೋ ಇರೋದನ್ನ ಅನಿಮೇಷನ್ ಸ್ಟುಡಿಯೋ ಆಗಿ ಕನ್ವರ್ಟ್ ಮಾಡ್ತಾ ಮಾಡೋದಕ್ಕೆ ಪ್ಲ್ಯಾನ್ ಅಲ್ಲಿದ್ದರು. ಚೆನ್ನಾಗಿದೆಯಪ್ಪ ನಿಂದು, ಸ್ವಲ್ಪ ನೀನು ಟ್ರೈನ್ ಮಾಡಬೇಕು. ಸರಿ ಮೇಡಮ್, ಆಯಿತು, ನಾನು ರೆಡಿ ಇದ್ದೀನಿ ಕೆಲಸ ಮಾಡಲಿಕ್ಕೆ. ಸಂಬಳ ಎರಡು ಸಾವಿರ, ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೊಂಬತ್ತು ಎಂಬತ್ತೊಂಬತ್ತು ತೊಂಬತ್ತೊಂಬತ್ತು. ಸೊ ಎರಡು ಸಾವಿರ ರೂಪಾಯಿ ಸ್ಯಾಲ್ರಿ. ಸರಿ ಆಯಿತು ಅಂತ. ಸೊ ಖುಷಿ ನನಗೆ. ನನಗೆ ಎರಡು ಸಾವಿರ ಅನ್ನೋದಲ್ಲ, ನಾನು ಕಲ್ತಿರೋ ವಿದ್ಯೆಯಲ್ಲೇ ಕೆಲಸ ಸಿಕ್ತಲ್ಲ ಅನ್ನೋದೊಂದು ಖುಷಿ. ಅಲ್ಲೂ ಡ್ರಾಯಿಂಗೇ ಮಾಡಬೇಕಲ್ವಾ ಅಂತ. ಸೊ
ಅದು ಈಗಲೂ ಇದೆ ಅದು ಕಂಪನಿ?
ಕಂಪನಿ ಇಲ್ಲ. ಸೊ ಅವಾಗಲೇ ಕ್ಲೋಸ್ ಆಯಿತು. ಒಂದೂವರೆ ವರ್ಷ ನಡೆಸಿದ್ರು. ಸೊ ಅದು ಆ ಟೈಮಲ್ಲಿ ಕಾರ್ಗಿಲ್ ವಾರು.
ಹಾಂ
ಸೊ ಪ್ರಾಜೆಕ್ಟ್ಗಳು ಅನ್ನೋದು ತುಂಬ ಕಷ್ಟ ಇತ್ತು. ಸೊ ಅದರಿಂದ ಒಂದೂವರೆ ವರ್ಷ ನಡೆಸ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರು ಅವರು. ಪಾಪ, ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗಿ ಕೆಲಸ ಕಲಿಸಿದ್ರು.
ಎಷ್ಟು ಜನ ಇದ್ದರು ಕೆಲಸಕ್ಕೆ?
ಅಲ್ಲಿ ನಾವು ಆ- ಅಷ್ಟು ನೋ- ಸುಮಾರು ಅರವತ್ತೆಪ್ಪತ್ತು ಜನದಲ್ಲಿ ಹದಿನೆಂಟು ಜನನ ಅವ್ರು ಸೆಲೆಕ್ಟ್ ಮಾಡಿದ್ರು.
ಹಾಂ ಅಲ್ಲಿ ಎಷ್ಟು ಎಂಪ್ಲಾಯೀಸ್ ಇದ್ರಲ್ಲಿ?
ಹದಿನೆಂಟು ಜನ. ಅಲ್ಲಿ ಹದಿನೆಂಟು ಜನ ಇದ್ವಿ.
ಅಲ್ಲಿ three two D animation?
Two D animation ಅಂದರೆ, ಟೂ ಡಿ ಅಂದರೆ ಟ್ರೆಡಿಷ್ನಲ್ ಅನಿಮೇಷನ್, ಲೈಟ್ ಬಾಕ್ಸ್ ಇಟ್ಕೊಂಡು ಫ್ಲಿಪ್ ಮಾಡಿ ಫ್ಲಿಪ್ ಮಾಡಿ ಡ್ರಾ ಮಾಡಬೇಕಾಯ್ತು ಅದು ಲೈಟ್ ಬಾಕ್ಸ್.
ಅದೆಲ್ಲ ಕಲಿಸಿಕೊಟ್ರು ಪೇಷಂಟಲ್ಲಿ?
ಅಲ್ಲಿ ಹೊಸದಾಗಿ ನಮ್ಗೆ ಏನೂ ಗೊತ್ತಿಲ್ಲ ಗೊತ್ತಿಲ್ಲ Google ಮಾಡೋದು ಗೊತ್ತಿಲ್ಲ.
ಅಲ್ಲಿ ಯಾರು ಅನಿಮೇಟರ್ ಯಾರು, ಎಷ್ಟು ಜನ ಇದ್ರು ಅನಿಮೇಟರ್?
ಎಲ್ಲ ಅನಿಮೇಟರ್ಸೇ ನಾವು. ಅಂದ್ರೆ ಅಲ್ಲಿ ಹೆಂಗ್ ಮಾಡ್ತಾ ಇದ್ರು ಅಂದ್ರೆ, ಒಬ್ಬನ್ನ ಟೆಕ್ನಿಕಲ್ ಆಗಿ ತಗೊಂಡಿದ್ರು. ಅವನು ಏನ್ ಮಾಡೋನು ಅಂದ್ರೆ, ಅವನಿಗೆ ಸ್ವಲ್ಪ ಕಂಪ್ಯೂಟರ್ ನಾಲೆಡ್ಜ್ ಇತ್ತು. ಅವನು ನಾವು ಮಾಡಿರೋ ಚಿತ್ರಗಳನ್ನ ಸ್ಕ್ಯಾನ್ ಮಾಡೋದು, ಕಂಪೋಸ್ ಮಾಡೋದು ಅವನ ಕೆಲಸ.
ಆಗ ಯಾವ ಸಾಫ್ಟ್ವೇರ್ ಇತ್ತಲ್ಲಿ ಗೊತ್ತಿಲ್ಲ.
ಆವಾಗ ಇದು ಯು ಎಸ್ ಅನಿಮೇಷನ್ ಮತ್ತು ಅನಿಮೋ ಅನಿಮೋ ಸಾಫ್ಟ್ವೇರ್ ಇತ್ತು ಅವಾಗ.
ಎನಿಮೋ
ಅನಿಮೋ ಯೂಸ್ ಮಾಡ್ತಾ ಇದ್ವಿ. ಸೊ ಅನಿಮೋದಲ್ಲಿ ಮಾಡ್ತಿದ್ದಿದ್ದು ಅದು ಇಂಕ್ ಅಂಡ್ ಪೈಂಟ್ ಅಂತೇಳಿ ಮಾಡಿ ಅದಾದಮೇಲೆ ಮಾಡ್ತಿದ್ವಿ ಅನಿಮೋ.
ಅಲ್ಲಿ ಮೂರು ಡಿವಿಷನ್ ಇರ್ತದೆ. ಒಂದು ಎನಿಮೇಟರ್, ಇದು ಕೀ ಡ್ರಾಯಿಂಗ್ ಮಾಡೋರು, ಇನ್ನೊಬ್ಬ ಕ್ಲೀನಪ್, ಇನ್ನೊಬ್ಬ
ಅದು ಹೆಂಗೆ ಅಂದರೆ, ಮೊದಲೇನು ಮಾಡ್ತಿದ್ವಿ ಅಂದ್ರೆ ಅಂದರೆ ಫಸ್ಟ್ ಅವ್ರು ಮಾಡ್ತಾ ಇದ್ದಿದ್ದು ಸ್ಕ್ರಿಪ್ಟ್ ಆಗೋದಲ್ವಾ? ಸ್ಕ್ರಿಪ್ಟ್ ಆದ್ಮೇಲೆ ಏನು ಮಾಡ್ತಿದ್ವಿ ಅಂದರೆ ಸ್ಟೋರಿ ಬೋರ್ಡ್ ಆಗೋದು. ಸ್ಟೋರಿ ಬೋರ್ಡ್ ಆದ್ಮೇಲೆ ಲೇಔಟ್ ಡಿಸೈನರ್ ಅಂತ ಇರೋನು ಆ ಸ್ಟೋರಿ ಬೋರ್ಡ್ ಇಟ್ಕೊಂಡು ಅದಕ್ಕೆ ಲೇಔಟ್ಸ್ ಮಾಡೋನು. ಆ ಸ್ಟೋರಿ ಬೋರ್ಡಲ್ಲಿ ಏನು ಡೀಟೇಲಿಂಗ್ ಇದೆಯೋ ಅದನ್ನ ಇಟ್ಕೊಂಡು ಡೀಟೇಲಿಂಗ್ ಮಾಡೋನು. ಪರ್ಸ್ಪೆಕ್ಟಿವ್ ಎಲ್ಲ ಪ್ರಾಪರಾಗಿ ಮಾಡಿಕೊಂಡು ಆ ಡೀಟೇಲಿಂಗ್ ಮಾಡೋನು. ಅದೇ ಅಲ್ಲಿ ಆ ಸ್ಟೋರಿ ಬೋರ್ಡಲ್ಲಿ ಫೋಸಸ್ ಇರೋವು. ಆ ಫೋಸ್ ಇಟ್ಕೊಂಡು ಲೇಔಟ್ ಮಾಡ್ತಾನಲ್ಲ ಅವನು, ಆ ಫೋಸ್ನ ಸ್ಟ್ರಾಂಗ್ ಆಗಿ ಸ್ಕೆಚ್ ಮಾಡೋನು.
Key drawing.
ಆ ಫೋಸ್ ಇಟ್ಕೊಂಡು, ಆ ಎಕ್ಸ್ಟ್ರೀಮ್ ಫೋಸಸ್ ಅದನ್ನ ಇಟ್ಕೊಂಡು ಆನಿಮೇಟರ್ ಕೀ ಡ್ರಾಯಿಂಗ್ಸ್ ಮಾಡೋರು. ಹೌದಾ? ಕೀ ಡ್ರಾಯಿಂಗ್ಸ್ ಮಾಡೋರು. ಆ ಕೀ ಡ್ರಾಯಿಂಗ್ಸ್ನ ನಾವು ಕ್ಲೀನ್ ಅಪ್ ಆರ್ಟಿಸ್ಟ್ ಕ್ಲೀನ್ ಮಾಡೋರು. ಸೊ ಕೀ ಡ್ರಾಯಿಂಗ್ಸ್ ಅಲ್ಲಿ ಡಿಟೇಲಿಂಗ್ ಇರ್ತಾ ಇರಲಿಲ್ಲ. ಮೈನ್ಯೂಟಾಗಿ ಡಿಟೇಲಿಂಗ್ ಬೇಕು ಅಂತಂದ್ರೆ ನಮಗೆ, ಸೊ ನಾವು ಸಪ್ರೇಟಾಗಿ ಮಾಡಬೇಕಾಗಿತ್ತು. ಅವರು ಮಿನಿಮಮ್ ಡಿಟೇಲಿಂಗ್ ಕೊಟ್ಟಿರೋರು. ಸೊ ನಮಗೆ ಮಾಡೆಲ್ ಶೀಟ್ ಕೊಡೋರು. ಆ ಮಾಡೆಲ್ ಶೀಟ್ ಇಟ್ಕೊಂಡು ಅದನ್ನು ಆನ್ ಮಾಡಲ್ ಮಾಡಿಕೊಂಡು ಡಿಟೇಲಿಂಗ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಕ್ಲೀನಪ್ ಆರ್ಟಿಸ್ಟ್ ಇರೋರು. ಸೊ ಆ ಕ್ಲೀನಪ್ ಆದಮೇಲೆ ಅವರು ಒಂದು ಮತ್ತು ಐದು ಮಾಡಿದರೆ ಮೂರು ನಾಲ್ಕು ಎರಡು ಮೂರು ನಾಲ್ಕು in between artist, I B artist ಅಂತಿದ್ರು ಅಥವಾ ಇನ್ ಬಿಟ್ವೀನ್ ಆರ್ಟಿಸ್ಟ್. ಸೊ ಅವರು
ನೀವು ಯಾವ ವಿಭಾಗಕ್ಕೆ ಸೇರಿದ್ರಿ?
ನಾನು ಫಸ್ಟ್ ಜಾಯ್ನ್ ಆಗಿದ್ದು ಇನ್ ಬಿಟ್ವೀನ್ ಆರ್ಟಿಸ್ಟ್ ಆಗಿ.
In
in between ಮಾಡಿ ಅಂತ ಅನ್ನೋರು. ಇನ್ ಬಿಟ್ವೀನ್ ಮಾಡ್ತಿದ್ವಿ. ಒಂದ್ಸರಿ ಏನು ಮಾಡಿ
ಈ ಅನಿಮೇಟರ್ ಎಷ್ಟು ಜನ ಇದ್ರಲ್ಲಿ?
ಅಂದ್ರೆ ಅಲ್ಲಿ ಯಾರೂ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಅನಿಮೇಟರ್ಸ್ ಅಂದ್ರೆ ಏನ್ ಮಾಡ್ತಿದ್ರು ಅಂದ್ರೆ, ಟಾಟಾ ಎಲೆಕ್ಸಿ ಅಂತ ಒಂದು ಕಂಪನಿ ಇತ್ತಲ್ವಾ, ಆ ಟಾಟಾ ಎಲೆಕ್ಸಿಯಿಂದ ಅಲ್ಲಿ ಜೀತು ಪಟೇಲ್ ಅಂತ, ಸ್ವರ್ಣ ಪ್ರಸಾದ್, ಒಂದಿಬ್ರು ಮೂರು ಅನಿಮೇಟರ್ಸ್, ಶ್ರೀಧರ್ ಕಾಕಡೆ ಅಂತ, ಅವರೆಲ್ಲ ಅವಾಗಲೇ ಹತ್ತು ಹದಿನೈದು ವರ್ಷ.
ಸ್ವರ್ಣ ಪ್ರಸಾದ್ ಈ ನರ್ಸಿ ಅವರೊಟ್ಟಿಗೆ ಕೆಲಸ ಮಾಡ್ತಿದ್ರ ಅಂತ?
ಹೌದು ಹೌದು ಹೌದು.
ನಾನಾಗ ರೂಪತಾರದಲ್ಲಿ ಒಂದು ಲೇಖನ ಬರೆದಿದ್ದೆ ಅದರ ಬಗ್ಗೆ.
ಹೌದು, ಅವರು ಸ್ವರ್ಣ ಪ್ರಸಾದ್ ನಮಗೆ, ಜೀತು ಪಟೇಲು ನಮಗೆ ಕೀ ಫ್ರೇಮ್ಸ್ ಅವ್ರು ಕೊಡೋರು. ಅಲ್ಲಿಂದ ಅನಿಮೇಷನ್ ಆಗಿ ಬರೋದು. ಸೊ ನಾವು
ಅಂದ್ರೆ ನೀವು ಸಬ್ ವೆಂಡರ್ ಫಾರ್ ಟಾಟಾ ಎಲೆಕ್ಸಿ.
ಹೌದು ಹೌದು ಹೌದು.
ಟಾಟಾ ಎಲೆಕ್ಸಿಯಲ್ಲಿ ಬಿ ಕೆಲವರು ಯಾರಿದ್ರು ಕೆಲಸ ಮಾಡ್ತಿದ್ರು?
ನನಗೆ ಗೊತ್ತಿರಂಗೆ ಅಲ್ಲಿ ನನಗೆ ಪರಿಚಯ ಇದ್ದಿದ್ದು ಶ್ರೀಧರ್ ಕಾಕಡೆ, ಜೀತು ಪಟೇಲ್ ಮತ್ತೆ ಸ್ವರ್ಣ ಪ್ರಸಾದ್. ಇವ್ರು ಮೂವರದೇ ಟೀಮ್ ಇದ್ದಿದ್ದಲ್ಲಿ. ಬೇರೆ ಎಲ್ಲ ಇತ್ತು.
ಸ್ವರ್ಣ ಪ್ರಸಾದ್ ರಾಜಾಜಿನಗರದಿಂದ ಬರ್ತಾ ಇದ್ರು ಅದು.
ಹೌದಾ?
ಅವರ ಮೂಲಕ ನನಗೆ ನರ್ಸಿ ಪರಿಚಯ ಆಯಿತು.
ಅಂದರೆ ನಾವಲ್ಲ. ಹೌದಾ? ಸೊ ನಾನು ಅಲ್ಲಿ ಅವ್ರು ನಮಗೆ ಕಾಂಟ್ಯಾಕ್ಟ್ ಇರಲಿಲ್ಲ, ಅಲ್ಲಿಂದ ಫೈಲ್ಸ್ ಕಳ್ಸೋರು, ಕಾರಲ್ಲೋ ಯಾರಾದರೂ ಪಿಕ್ ಮಾಡ್ಕೊಂಬರೋ.
ಅದೆಲ್ಲಿತ್ತು ಆಫೀಸ್ ಅದು? ಟಾಟಾ ಎಲೆಕ್ಸಿ ಅದು?
ರಿಚ್ಮಂಡ್ ಸರ್ಕಲಲ್ಲೆಲ್ಲ ಬರೋದು, ರಿಚ್ಮಂಡ್ ರೋಡಲ್ಲೆಲ್ಲ ಬರೋದು ಅವ್ರದ್ದು.
ಹಾಂ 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 ಅದು ಈಗ ನಡೀತಾ ಇದೆ ಟಾಟಾ ಇಲಾಕ್ಸಿ.
ನಮ್ದು ಇದ್ದಿದ್ದು ಹ್ಞೂ ಈಗಲೂ ಇದೆ, ಈಗಲೂ ಇದೆ.
ಹ್ಞೂ
ಅಂದರೆ ಅನಿಮೇಷನ್ ಡಿಪಾರ್ಟ್ಮೆಂಟಲ್ಲಿ ಈಗೆಲ್ಲ ಬದಲಾವಣೆ ಆಗಿದೆಯಲ್ಲ, ಟೂ ಡಿ ಹೋಯ್ತು, ತ್ರೀ ಡಿ ಬಂತು, ತ್ರೀ ಡಿಯಿಂದ ಬೇರೆ ಏನೇನೋ ಆಗ್ತಾ ಇದೆ.
ಹ್ಞೂ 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 ಅಲ್ಲಿ ನೀವು ಒಂದೂವರೆ ವರ್ಷಕ್ಕೆ ಇನ್ ಬಿಟ್ವೀನ್ ಆರ್ಟಿಸ್ಟ್ ಆಗಿದ್ರಿ.
ಸೊ ಎಲ್ಲ ಬದಲಾವಣೆಗಳು ಆಗ್ತಾ. ಇನ್ ಬಿಟ್ವೀನ್ ಅಂತ ಏನಿರಲಿಲ್ಲ, ಕ್ಲೀನ್ ಅಪ್ ಮಾಡ್ತಿದ್ದೆ, ಇನ್ ಬಿಟ್ವೀನ್ ಮಾಡ್ತಿದ್ದೆ.
ಹ್ಞೂ ಎಲ್ಲ ಹಾಂ ಹ್ಞೂ
ಇದ್ರ ಮಧ್ಯದಲ್ಲಿ ಏನು ಮಾಡ್ಬಿಟ್ರು ಅವರು, ಇದನ್ನು ಮಾಡಿಸಿದ್ರು, ಏನು ಕಲರ್ ಸ್ಟೈಲ್ ಮಾಡ್ರಿ ಯಾರಾದರೂ ಹೆಂಗೆ ಬರುತ್ತೆ ನೋಡೋಣ ಅಂತೇಳಿ, ಒಂದಿಬ್ಬರು ಮೂವರ ಹತ್ರ ವಾಟರ್ ಕಲರು ಬ್ಯಾಕ್ಗ್ರೌಂಡ್ಗೆ ನಾವೇನು ಒಂದು ಡೆಮೋ ಮಾಡ್ತಾ ಇದ್ವಿ ಅಲ್ಲಿ.
ಹ್ಞೂ ಹಾಂ ಬ್ಯಾಕ್ಗ್ರೌಂಡ್ ಆರ್ಟಿಸ್ಟ್ ಬ್ಯಾಕ್ಗ್ರೌಂಡ್. ಅಲ್ಲಿ ಏನು ಪಾತ್ರಗಳಿತ್ತದು ಇವ ಅದು ಈ ಟಾಟಾ ಇಲ್ಯಾಕ್ಸಿದ್ದು ಪ್ರಾಡಕ್ಟ್ ಏನಿತ್ತು ಅಂತ ಆಗ?
ಅವ್ರದ್ದು ಇದು ಮಾಡ್ತಾಯಿದ್ರು, ಇಸ್ಕಾನ್ಗೊಂದು ಡೆಮೋ ಮಾಡ್ಕೊಡ್ತಿದ್ರು ಅವಾಗ.
ಹಾಂ, ಇಸ್ಕಾನ್ ಇಸ್ಕಾನ್ ಹ್ಞೂ ಕೃಷ್ಣ ಮಾಡ್ತಾಯಿದ್ರು.
ಹಾಂ, ಇಸ್ಕಾನ್ಗೆ ಒಂದು ಕೃಷ್ಣ ಅಂತ ಒಂದು ಡೆಮೋ ಮಾಡ್ಕೊಡ್ತಾ ಇದ್ರು ಅವ್ರನ್ನ ಅಪ್ರೋಚ್ ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ಸೊ ಆ ಟೈಮಲ್ಲಿ ನಾವು ನಮ್ಮ ಕಂಪನಿದೊಂದು ಡೆಮೋ ಮಾಡ್ತಾಯಿದ್ವಿ.
ಹ್ಞೂ
ಸೊ ಅಷ್ಟರಲ್ಲಿ ಇದು ಟೂನ್ ಸ್ಕೂಲ್ದು ಒಂದು ಇವ್ರದ್ದು ಕೇರಳದ ಒಂದು ಯಾವುದೋ ಇಂಕ್ ಅಂಡ್ ಪೇಂಟ್ ಪ್ರಾಜೆಕ್ಟ್ ಬಂತು.
ಹ್ಞೂ ಏ ಟಾಟಾ ಇಲ್ಯಾಕ್ಸಿಗೆ ಅಲ್ಲಿ ನಿಮಗೆ ನಿಮ್ಮ ಹಾಂ ನಿಮ್ಮ ಕಂಪನಿ ಹೆಸರು white cotton.
ಸೊ ಟಾಟಾ ಎಲೆಕ್ಟ್ರಿಕಲ್ ನಮಗೆ ಬಂತು, wild card animation studio ಅಂತೇಳಿ. ಇಲ್ಲೇನಾಯ್ತು ಅಂತಂದರೆ ಇವರು ನಮ್ಮ ಮೇಡಮ್ ಕರೆದ್ಬಿಟ್ಟು ವಾಟರ್ ಕಲರ್ ಮಾಡಿ ಅಂದರು.
ಹ್ಞೂ ಬ್ಯಾಕ್ಗ್ರೌಂಡಿಗೆ
ಸೊ ನಂದು ಸೆಲೆಕ್ಷನ್ ಆಯಿತು, ಹ್ಞೂ ಬ್ಯಾಕ್ಗ್ರೌಂಡ್ಗೆ ನೀನು ಚೆನ್ನಾಗಿದೆ, ನೀನು ಮಾಡು ಬ್ಯಾಕ್ಗ್ರೌಂಡು ಅಂದರು. ಸೊ ನಾನು ಬ್ಯಾಕ್ಗ್ರೌಂಡ್, ನಾನೊಬ್ಬ, ಇನ್ನೊಬ್ಬರು ಸತೀಶ್ ಬೀರದರ್ ಅಂತ ಅವರು ಬ್ಯಾಕ್ಗ್ರೌಂಡ್ ಮಾಡೋಕ್ಕೆ ಶುರು ಮಾಡಿದ್ರು.
ಅವರು ಆರ್ಟ್ ಸ್ಕೂಲಲ್ಲಿ ಬಂದಿದ್ರು ಅವರು.
ಹ್ಞೂ ಹೌದು, ಎಲ್ಲ ಜೊತೆಗೆ ಜಾಯ್ನ್ ಆಗಿದ್ವಿ.
ನಿಮ್ಮ ಆರ್ಟ್ ಸ್ಕೂಲಿನ ಬ್ಯಾಕ್ಗ್ರೌಂಡ್ ಏನು ಕೇಳಲಿಲ್ಲ ಇವರೆಲ್ಲ.
ಇಲ್ಲ ಇಲ್ಲ ಇಲ್ಲ, ಡ್ರಾಯಿಂಗ್ ಮಾಡಿಸಿದ್ರು.
ಹಾಂ, ಭಾರತಿ ಭಟ್ ಅವರಿಗೆ ಚಿತ್ರಕಲೆ ಬಗ್ಗೆ ಗೊತ್ತಿತ್ತೇನ?
ಇಲ್ಲ ಇಲ್ಲ, ಅವ್ರ ಅಕ್ಕ ಮಾಯಾ ರಾಮಸ್ವಾಮಿ ಅಂತ ಅವರು ಹಾಬಿ ಆರ್ಟಿಸ್ಟ್, ಅವ್ರು ಚೆನ್ನಾಗಿ ತಿಳ್ಕೊಂಡಿದ್ರು.
ಹಾಂ
ಅಲ್ಲಿ ಹೆಂಗಿತ್ತು ಅಂದರೆ ದಿನ ಸಾಯಂಕಾಲ ಕೂರಿಸ್ಕೊಂಡು ಇಷ್ಟಬ್ಬ ಇಲ್ಯೂಷನ್ ಆಫ್ ಅನಿಮೇಷನ್ ಅಂತ ಒಂದು ಬುಕ್ ಇತ್ತು, ಎಲ್ಲರೂ ಓದೋಕ್ಕಾಗಲ್ಲ ಆ ಬುಕ್ಕು, ಎಲ್ಲರೂ ತೊಗೊಳಕ್ಕಾಗಲ್ಲ ಅಂತೇಳಿ ದಿನ ಒಂದು ಎರಡು ಅವರು ಒನ್ ಅವರು ಎರಡು ಅವರ್ ಕುತ್ಕೊಂಡು ಆ ಬುಕ್ಕು ಓದಿ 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 ಡಿಸ್ಕಷನ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಇದು ನೋಡು, ಈ ಆ ಬುಕ್ಕಿನಲ್ಲಿ ಓದೋರವರು ಓದ್ಬಿಟ್ಟು ನಮ್ಗೆ ಎಕ್ಸ್ಪ್ಲೈನ್ ಮಾಡೋರು.
ನಿಮಗೆ ಹದಿನೆಂಟು ಜನ ಎಂಪ್ಲಾಯೀಸ್ ಇದ್ರು ಒಟ್ಟಿಗೆ.
ಹದಿನೆಂಟು ಜನ ಇದ್ವಿ, ಆಮೇಲೆ ಸ್ವಲ್ಪ ಜಾಸ್ತಿ ಆದ್ವಿ, ಮತ್ತೆ ಕಮ್ಮಿ ಆದ್ವಿ, ಹಿಂಗಾಗ್ತಾ ಇತ್ತು. ಮ್ಯಾಕ್ಸಿಮಮ್ ಇದ್ದಿದ್ದು ಅಷ್ಟೇ, ಚಿಕ್ಕ ಕಂಪನಿ.
ಅವ್ರಿಗೆ ಉಳಿದವರಿಗೆಲ್ಲ ಎಷ್ಟು ಸಂಬಳ ಬರ್ತೈತೆ? ನೀವು ಎರಡು ಸಾವಿರ.
ಈಗ ನಾಲ್ಕು ಸಾವಿರಲ್ಲಿ ಜಾಸ್ತಿ ಇದ್ದಿದ್ದು, ಇನ್ನು ಎರಡು ಸಾವಿರ ಮೂರು ಸಾವಿರ, ಆಮೇಲೆ ನನಗೆ ಮೂರು ಸಾವಿರ ಮಾಡಿದರು, ಮೂರು ಸಾವಿರ ಮಾಡಿದರು.
ಹಾಂ ಹಾಂ ಹ್ಞೂ
ಅಲ್ಲೇ ರೂಮ್ ಕೊಟ್ಟಿದ್ರು ನಮಗೆ, ರೂಮು ಮಧ್ಯಾಹ್ನದ ಊಟ ಕೊಡೋರು.
ಹಾಂ ಊಟ ಕೊಟ್ಟಿದ್ದಾರೆ. ಓಕೆ.
ಸೊ ವೈಲ್ಡ್ ಕಾರ್ಡಲ್ಲಿ ಸೊ ಪ್ರಾಜೆಕ್ಟ್ಸ್ ಏನಿರಲಿಲ್ಲ.
ಹ್ಞೂ ನೀವು ಟಾಟಾ ಇಲೆಕ್ಸಿಗೆ ಸಬ್ ವೆಂಡರ್ ಟೈಪ್.
ಸೊ ಅದಾದಮೇಲೆ ಸಬ್ ವೆಂಡರ್ ಆಗಿ ಅವ್ರಿಗೊಂದಿಷ್ಟು ಮಾಡಿಕೊಡ್ತಾ ಇದ್ವಿ.
ಹ್ಞೂ
ಅವ್ರಿಗೂ ಅವಾಗ ಪ್ರಾಜೆಕ್ಟ್ಸ್ ಅಂತ ಏನೂ ಇರಲೇ ಇಲ್ಲ.
ಹಾಂ
ಅವಾಗಿನ ಹುಟ್ತಾ ಇದೆ ಆ್ಯನಿಮೇಷನ್ ಅನ್ನೋದು.
ಹಾಂ
ಸೊ ಇವರು ಒಂದು ತ್ರೀ ಡಿ ಇರಲಿಲ್ಲ, ಇಲ್ಲ ತ್ರೀ ಡಿ ಅಂದರೆ ಮಾಯಾ ಇರಲಿಲ್ಲ, ತ್ರೀ ಡಿ ಎಸ್ ಮ್ಯಾಕ್ಸ್ ಅವಾಗಿನ ಕಂಡುಬಿಡ್ತಾ ಇತ್ತು.
ಟೂ ಡಿ ಮಾತ್ರ ಇತ್ತು, ತ್ರೀ ಡಿ ಇರಲಿಲ್ಲ. ಹಾಂ ಹಾಂ ಅದಕ್ಕೆ ಕೆಲವರು ಟೂನ್ ಸ್ಕೂಲಿಂದ ಕಲಿತು ಬಂದವರು ಇದ್ದರು ನಿಮ್ಮ ಸ್ಕೂಲಲ್ಲಿ?
ಕೆಲವರು ತ್ರೀ ಡಿ ಎಸ್ ಮ್ಯಾಕ್ಸ್ ಕಲಿತಾ ಇದ್ರು.
ಇಲ್ಲ, ಯಾರೂ ಇರಲಿಲ್ಲ.
ಅಂದರೆ ಅವಾಗ ನನಗೆ ಜ್ಞಾಪಕ ಇನ್ನೂ ಅನಿಮೇಷನ್ ಸ್ಕೂಲ್ಸ್ ಅಂತ ಏನು ಇರಲಿಲ್ಲ.
ಹಾಂ
ನಾವೆಲ್ಲ ರಾ ಆರ್ಟಿಸ್ಟ್ಗಳು, ನಾವೆಲ್ಲ ಫೈನ್ ಆರ್ಟಿಂದ ಹೋಗಿರೋರು.
ಹ್ಞೂ
ಅಲ್ಲಿ ಮಧ್ಯದಲ್ಲಿ ಒಂದು ಆಯಿತು, ನಾವು ಇದ್ದಿದ್ದೇ ಒಂದು ಎಂಟು ಜನ ಅಲ್ಲ, ಮತ್ತೆ ಒಂದು ಹತ್ತು ಜನ ತಗೊಂಡ್ರು.
ಹ್ಞೂ
ಎಲ್ಲಿ ಅಂದರೆ ಅವ್ರಿಗೆ ಬೇಕಿತ್ತು ಆರ್ಟಿಸ್ಟ್ಗಳು ಬೇಕು, ಎಲ್ಲಿ ಹುಡ್ಕೋದು?
ಹ್ಞೂ
ಸೊ ಯಾವ್ದಾರು ಆರ್ಟ್ ಸ್ಕೂಲಿಗೆ ಅಪ್ರೋಚ್ ಮಾಡೋಣ ಅಂದರು.
ಹ್ಞೂ
ಆ ಟೈಮಲ್ಲಿ ಒಂದು ಇಲ್ಲಿ ಇದು ನಡೀತು ಮುಷ್ಕರ,
ಹಾಂ
ಡ್ರಾಯಿಂಗ್ ಟೀಚರ್ಸ್ ತಗೊಂಡಿಲ್ಲ, ತಗೋಬೇಕು ಅಂತೇಳಿ ವಿಧಾನಸೌಧದ ಹತ್ರ ಎಲ್ಲೋ ಒಂದು ಹತ್ರ.
ಹಾಂ ಹಾಂ
ಸೊ ಅಲ್ಲಿಂದ ಬೆಳಗಾವಿಂದ, ಅಲ್ಲಿಂದ ಧಾರವಾಡಿಂದ, ಎಲ್ಲ ಕಡೆಯಿಂದನೂ ಆರ್ಟಿಸ್ಟ್ಗಳು ಬಂದಿದ್ದರು, ಡಿಗ್ರಿ ಮುಗಿಸಿರೋರು.
ಹ್ಞೂ ಹ್ಞೂ ಹ್ಞೂ
ಸೊ ನಾನೇನು ಹೇಳಿದೆ, ಮೇಡಮ್ ಹಿಂಗಿದೆ, ಸೊ ಅಲ್ಲಿ ಹೋಗಿ ಅಪ್ರೋಚ್ ಮಾಡಿದರೆ ಒಂದಿಷ್ಟು ಜನ ಹುಡುಗರನ್ನ ಎಳ್ಕೊಂಬರ್ಬೋದು ಸರಿ ಅಂತೇಳಿ ಒಂದು ಪ್ರಿಂಟ್ ಮಾಡಿ.
ಹ್ಞೂ ಅವ್ರು ಭಾರತಿ ಭಟ್ ದಕ್ಷಿಣ ಕನ್ನಡದವರು ಅಂತಲ್ವಾ?
ಹೌದು ಹೌದು, ಇದ್ರ ಕ ಶಿವಮೊಗ್ಗ ಹತ್ರ ಸಾಗರದ ಹತ್ರ ಕುಗ್ವೆ ಆ ಕಡೆ ಎಲ್ಲೋ ಅವರು, ಆ ಊರಿನವ್ರು ಅವರು.
ಹೌದೌದು. ಹಾಂ ಹೌದೌದು. ಹ್ಞೂ
ಅಲ್ಲಿ ನಿರಂಜನ್ ಕುಗ್ವೆ ಅಂತಲೂ ಇದ್ದರು ನಮ್ಮ ಜೊತೆಗೆ.
ಹಾಂ ಹಾಂ
ಆತ ಈಗ ಚಿತ್ರ ಇದು ಭದ್ರಾವತಿಲೋ ಎಲ್ಲೋ ಶಿವಮೊಗ್ಗ ಡಿಸ್ಟ್ರಿಕ್ಕಲ್ಲೆಲ್ಲೋ ಇದರಲ್ಲಿ ಹಾಂ ಸರ್ಕಾರಿ ಚಿತ್ರಕಲಾ ಅವರು ನನಗೆ ಸೀನಿಯರಲ್ಲಿ ಇದರಲ್ಲಿ ವೈಲ್ಡ್ ಕಾರ್ಡಲ್ಲಿ ಅವರೊಂದು ಆರು ತಿಂಗಳು ಮುಂಚೆ ಜಾಯ್ನ್ ಆಗಿದ್ದರು.
ನಿನ್ನೆ ನಾ ಹುಟ್ಟುಹಬ್ಬ ಏನಾಯ್ತು ಅಂತ ಅವ್ರೇನು ಗೌರ್ಮೆಂಟ್ ಹಾಂ ಹಾಂ ಯಾವುದ್ರಲ್ಲಿ? ಹಾಂ, ಹಳ್ಳಿ ಇದ್ರ.
ಪಾಪ ಬ ಅವರು ಅನಿಮೇಷನ್ ಫೋಟೋಶಾಪ್ ಎಲ್ಲ ಅವಾಗ ಕಲ್ತ್ಕೊಂಡು ಇದ್ದರು.
ಹಾಂ, ಅವರು ಆ್ಯನಿಮೇಷನ್ ಇದರಲ್ಲಿದ್ದರು. ಹ್ಞೂ ಹಾಂ
ನಾವು ಅವಾಗಿನ ಹೋಗಿ ಜಾಯ್ನ್ ಆಗಿದ್ವಿ.
ಹ್ಞೂ
ಸೊ ಅವರು ಮುಂಚೆನೇ ಅಲ್ಲಿದ್ದರು.
ಹ್ಞೂ
ಸೊ ಅಲ್ಲಿ ಇದಾಯಿತು, ಒಂದು ಪ್ರಾಜೆಕ್ಟ್ ಬಂತು.
ಹ್ಞೂ
ಪ್ರಾಜೆಕ್ಟೇ ಇಲ್ಲ ಅಂತ ಒದ್ದಾಡ್ತಿದ್ದಾಗ ಇಂಕ್ ಆ್ಯಂಡ್ ಪೇಂಟು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಪೇಪರ್ಸ್ಗೆ ಇಂಕ್ ಆ್ಯಂಡ್ ಪೇಂಟ್ ಮಾಡಬೇಕಾಯ್ತು, ಅನಿಮಾ ಸಾಫ್ಟ್ವೇರು.
ಹಾಂ
ಸೊ ನಾವೇನು ಮಾಡಿದ್ವಿ, ಒಂದು ಜನ ಬೇಕಿತ್ತಲ್ಲ, ಅಲ್ಲಿಂದ ಒಂದಿಷ್ಟು ಜನ ಅಂತ ಹುಡುಗನ ಕರ್ಕೊಂಬಂದ್ವಿ. ಅಲ್ಲಿಂದ ಬೆಳಗಾವಿ ಹುಡುಗರು ನಾಲ್ಕು ಜನ ಬಂದು ಜಾಯ್ನ್ ಆದರು.
ಹಾಂ
ಅಲ್ಲಿಗೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಟೀಮ್ ಆಯಿತು, ಜೂನಿಯರ್ಸು ಸೀನಿಯರ್ಸ್ ಎಲ್ಲ ಎಲ್ಲರಿಗೂ ಅಷ್ಟೇ.
ಅವರಿಗೂ ಎರಡು ಸಾವಿರ ರೂಪಾಯಿ ಸಂಬಳ.
ಅವಾಗ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಸ್ಟಾರ್ಟಿಂಗ್.
ಹಾಂ ಹ್ಞೂ ಹಾಂ ಮತ್ತು ಲಾಡ್ಜಿಂಗ್ ಅವ್ರದ್ದೇ ಇತ್ತು ಫ್ರೀ.
ಅವಾಗ ಈ ರೂಮ್ ಕೊಟ್ಟಿದ್ರು ಅಲ್ಲೇ ಆಫೀಸ್ ಪಕ್ಕದಲ್ಲೇ, ತುಂಬ ಚೆನ್ನಾಗಿತ್ತು, ಫುಲ್ಲು ಮರಗಳು ಬೆಳೆಸ್ಬಿಟ್ಟಿದ್ರು.
ಹಾಂ ಹಾಂ ಹ್ಞೂ ಬನಶಂಕರಿ ಕಡೆ ಎಲ್ಲಿ?
ಆ ಮಧ್ಯದಲ್ಲಿ ಹ್ಞೂ ಬನಶಂಕರಿ ಬನಶಂಕರಿ ಹತ್ರ ಸಾರಕ್ಕಿ ಗೇಟ್ ಇದೆಯಲ್ಲ, ಬ ಬನಶಂಕರಿಯಿಂದ ಸ್ವಲ್ಪ ಮುಂದೆ ದೇವಸ್ಥಾನದಿಂದ ಮುಂದೆ ಅಲ್ಲಿ ಈಗಲೂ ಇದೆ, ಅಲ್ಲಿ ಬಿಲ್ಡಿಂಗ್ ಎಲ್ಲ ಇದೆ, ಬಟ್ ಮರ ಎಲ್ಲ ಕಡ್ದಾಕ್ಬಿಟ್ಟು ಮರದ ಮಧ್ಯದಲ್ಲಿ, ಮರಗಳ ಮಧ್ಯದಲ್ಲಿ ಔಟ್ ಹೌಸ್ ಇತ್ತು.
ಬನಶಂಕರಿ. ಹಾಂ ಹ್ಞೂ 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 ನೀವು ಬೆಂಗಳೂರಿಗೆ ಬಂದು ಹಾಗಾದ್ರೆ ಎಷ್ಟು ವರ್ಷ ಆಯಿತು ನಿಮಗೆ?
ನಾನು ಎರಡು ಅಲ್ಲಿ ಇಪ್ಪತ್ತಾರು ವರ್ಷ ಆಯ್ತು, ಇಪ್ಪತ್ತೈದು ಇಪ್ಪತ್ತಾರು ವರ್ಷ.
ಹಾಂ, ಇಪ್ಪತ್ತಾರು ವರ್ಷ. ಅದರ ಮೊದಲು ಏನೋ ವುಡ್ಡುಗೆ ಏನೋ ಬಂದಿದ್ರಿ ಅಂತ ನೀವು ಹೇಳಿದ ಮಧ್ಯದಲ್ಲಿ.
ನಮ್ಮ ಮಧ್ಯದಲ್ಲಿ ಒಂದು ಐದಾರು ತಿಂಗಳು ಫರ್ನಿಚರ್ ಶಾಪಲ್ಲಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಸೊ ಆಗಲಿಲ್ಲ ನನ್ನ ಕೈಲಿ. ನನ್ನ ಫ್ರೆಂಡ್ ಯಾರೋ ಬಂದು ಬೈದ್ಬಿಟ್ಟ, ಡೆಲಿವರಿ ಬಾಯ್ ಆಗಿದ್ದೆ, ಬೈದ್ಬಿಟ್ಟ, ಈಗ ಎಲ್ಲ ಮೈಯೆಲ್ಲ ಧೂಳು ಮಾಡಿಕೊಂಡು ಅಲ್ಲಿ ಇದನ್ನ ನೋಡಿ, ಓ
ಹ್ಞೂ ಡೆಲಿವರಿ ಬಾಯ್ ಆಗಿ ಮಾಡ್ತಿದ್ರ?
ಇದು ವುಡ್ ಕೆಲಸ ಏನು ಮಾಡ್ತಿರ್ಲಿಲ್ಲ.
ಏನು ಇಲ್ಲ ಅಲ್ಲಿ. ಅಲ್ಲ, ಡ್ರಾಯಿಂಗಿಗೆ ಬೆಲೆನೇ ಇಲ್ಲ ಅನ್ನೋ ಲೆಕ್ಕಕ್ಕಿತ್ತು.
ಹಾಂ ಹಾಂ
ಸೊ ಅವರು ಅಲ್ಲಿ ಡೆಲಿವರಿ ಹೋಗೋದು, ಇವನ್ನ ಚೇರ್ಗಳು, ಡೈನಿಂಗ್ ಟೇಬಲು,
ಅದು ಎಲ್ಲಿ ಯಾವ ಏರಿಯಾ ಇತ್ತದು?
ಅದು ಕೋರಮಂಗಲ ಸರ್ಜಾಪುರ ರೋಡಲ್ಲೆಲ್ಲ ಅವ್ರದ್ದು ಇದಿತ್ತು ಫ್ಯಾಕ್ಟ್ರಿ, ಅಲ್ಲಿ ರೂಮ್ ಕೊಟ್ಟಿದ್ರು.
ಕೋರಮಂಗಲ. ಹಾಂ, ಆ ಏರಿಯಾ ದಕ್ಷಿಣ ಭಾಗವೇ. ಹಾಂ ಹ್ಞೂ
ಬಂದ ನನ್ನ ಫ್ರೆಂಡ್ ಒಂದು ದಿವಸ ಬಂದ, ನಾನು ಟಾಪರ್ ಆಗಿದ್ನಲ್ಲ ಕಾಲೇಜಲ್ಲಿ, ಚೆನ್ನಾಗಿ ವರ್ಕ್ ಮಾಡ್ತಿದ್ದೆ.
ಹ್ಞೂ
ಬೈದ್ಬಿಟ್ಟು, ಏನು ನೀನು ಒಳ್ಳೆ ಆರ್ಟ್ ಇಟ್ಕೊಂಡು ಬಂದು ಏನು ಇಲ್ಲಿ ಈ ಕೆಲಸ ಮಾಡ್ತಿದ್ದೆ, ಹೋಗೋ ಅಂತೇಳಿ.
ಹ್ಞೂ
ಅವತ್ತೆಲ್ಲ ಲಗೇಜ್ ಕಟ್ ತೊಗೊಂಡು ಊರಿಗೆ ಹೋಗ್ಬಿಟ್ಟೆ.
ಎಷ್ಟು ತಿಂಗಳು ಕೆಲಸ ಮಾಡಿದ್ರಿ ಅದು?
ನನಗೆ ಅನ್ನಿಸ್ದಂಗೆ ಒಂದು ಮೂರ್ನಾಲ್ಕು ತಿಂಗಳು ಮಾಡಿದೆ ಅನಿಸುತ್ತೆ.
ಹಾಂ ಹಾಂ
ಸೊ ಬೈದ್ಬಿಟ್ಟ, ವಾಪಸ್ ಹೋಗ್ಬಿಟ್ಟೆ ಮನೆಗೆ. ಬೈ ಹೊಳಲ್ಕೆರೆಗೆ ಹೋದೆ.
ಪುನಃ ನೀವು ಹೊಳಲ್ಕೆರೆಗೆ ಹೋದ್ರ?
ಮತ್ತೆ ಅಂದರು ಏನು ಮತ್ತೆ ಬಿಟ್ಟು ಬಂದಿದೆಯಲ್ಲ, ಹೆಂಗೆ ಜೀವನ ಅನ್ನೋ ಥರ ಇತ್ತು, ಆ ಪರಿಸ್ಥಿತಿ ಹಂಗಿತ್ತು.
ಹಾಂ ಹಾಂ
ಸೊ ಫೈನ್, ಅದಾದಮೇಲೆ ವೈಲ್ಡ್ ಕಾರ್ಡ್ ಸಿಕ್ತು, ಒಂದೂವರೆ ವರ್ಷ ಅಲ್ಲಿ ಮಾಡಿದ್ವಿ. ಚೆನ್ನಾಗೇ ಇತ್ತು. ಆ್ಯನಿಮೇಷನ್ ಅನ್ನೋದು ಸಿಕ್ಬಿಡ್ತು. ಆ್ಯನಿಮೇಷನ್ನ ನೋಡ್ತಾ ಮಾಡ್ತಾ ಕಲ್ತ್ಕೊಂಡಿವಿ ಒಂದಿಷ್ಟು. ಟು ಡಿ ಆ್ಯನಿಮೇಟರ್ ಆಗಿ ಒಂದಿಷ್ಟು ಬ್ಯಾಕ್ಗ್ರೌಂಡ್ ಮಾಡೋದು ಕಲ್ತ್ಕೊಂಡೆ. ಅದೆಲ್ಲ ಆಯಿತು. ಡೇ ಆ್ಯಂಡ್ ನೈಟ್ ಕೆಲಸ ನಡೀತಾ ಇತ್ತು. ಇಂಕ್ ಆ್ಯಂಡ್ ಪೇಂಟ್ ಪ್ರಾಜೆಕ್ಟ್ ಬಂತು. ಈ ಅವ್ರು ಏನು ಮಾಡಿದ್ರು, ಸ್ಪ್ಲಿಟ್ ಮಾಡಿದರು ಎರಡು ಟೀಮಾಗಿ. ನೈಟ್ ಎಲ್ಲ ಸೀನಿಯರ್ಸ್ ಮಾಡಬೇಕು, morning juniors.
Ink and paint ಅಂದರೆ ಅಲ್ಲಿಂದ ಬಂದ ಡ್ರಾಯಿಂಗಿಗೆ ಗೆರೆ.
ಹಾಂ, ಫಿಸಿಕಲ್ ಇವು ಪೇಪರ್ ಕಳಿಸಿರೋರು.
ಹಾಂ ಹಾಂ
ಒಬ್ಬ ಒಂದಿಬ್ಬರು ಬರೀ ಸ್ಕ್ಯಾನ್ ಮಾಡ್ತಾ ಇದ್ವಿ ಇಬ್ಬರು ಅನಿಮೋದಲ್ಲಿ.
ಹಾಂ ಹಾಂ ಅನಿಮೋದಲ್ಲಿ. ಹಾಂ
ಸ್ಕ್ಯಾನಿಂಗ್ ಮಾಡಿದರೆ ಆಮೇಲೆ ಅದನ್ನೇನೋ ಬೇರೆ ಒಂದು ಫಾರ್ಮೆಟಿಗೆ ಕನ್ವರ್ಟ್ ಮಾಡ್ತಿದ್ವಿ ಅನಿಮೋದಲ್ಲಿ.
ಹ್ಞೂ
ಅದಾದಮೇಲೆ ಎಲ್ಲರೂ ತೊಗೊಂಡು, ಇದು ಪೆನ್ ಇತ್ತು ಅವಾಗ, ಬಟ್ ವಯರ್ ವಯರ್ ಕನೆಕ್ಟ್ ಆಗಿರೋ ವೈಟ್ ಕಂಪ್ಯೂಟರ್ಗಳು.
ಹಾಂ ಹಾಂ
ಸೊ ನೈಟೆಲ್ಲ ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡು, ಫಿಲ್ ಮಾಡು, ಕ್ಲಿಕ್ ಮಾಡು, ಫಿಲ್ ಮಾಡು, ಪ್ಯಾಲೆಟ್ ಕೊಟ್ಟಿರೋರು, colour filling, ink and paint, Animo software.
ಗೀಚ ಕಾಪಿ ಮಾಡೋದು. ಹಾಂ ಹಾಂ ಕಲರ್, ಆ colour filling. ಹಾಂ ಹಾಂ ಎಲ್ಲ Animo software. ಹಾಂ ಹ್ಞೂ ಹ್ಞೂ
Clean ಮಾಡ್ಬೇಕು ಫಸ್ಟು. ಕ್ಲೀನ್ ಮಾಡಿಬಿಟ್ಟು ಎಲ್ಲ ಲೈನ್ ಕಟ್ ಆಗಿದ್ರು ಒಂಚೂರು ಅಡ್ಜಸ್ಟ್ ಮಾಡಿ ಫಿಲ್ ಮಾಡು, ನೈಟ್ ಎಲ್ಲ ವರ್ಕ್ ಮಾಡ್ತಿದ್ವಿ. ನಾವಾಗ ಲಗಾನು, ದಿಲ್ ಚಾಹತಾ ಹೈ ಆ ಮೂವಿ ಸಾಂಗುಗಳು ನೈಟ್ ಎಲ್ಲ ಸಾಂಗ್ ಹಾಕೊಂಡ್ಬಿಟ್ಟು ನೈಟು ಬೆ ಎಂಟು ಗಂಟೆಗೆ ಸ್ಟಾರ್ಟ್ ಆದರೆ ಬೆಳಿಗ್ಗೆ ಎಂಟು ಗಂಟೆವರೆಗೂ ವರ್ಕ್ ಮಾಡ್ತಾನೇ ಇರ್ತಿದ್ವಿ ಕಂಟಿನ್ಯೂಸ್ ಟ್ವೆಲ್ವ್ ಅವರ್ಸ್.
ಹನ್ನೆರಡು ಹನ್ನೆರಡು ಗಂಟೆ ಡ್ಯೂಟಿ, ಮಧ್ಯದಲ್ಲಿ ಕಾಫಿ ಗೀಫಿ ಎಲ್ಲ ಬರ್ತೀವಿ.
ಏ ಅಂದರೆ ಅಲ್ಲಿ ಇರೋದು ಮೇಡಮ್ ಏನು ಬೇಕಾ ತರಿಸ್ಕೊಳ್ಳಿ ಅಂತ ಒಂದು ಇದು ಕೊಟ್ಟಿರೋರು ಫೋನ್ ನಂಬರು.
ಹಾಂ ಹ್ಞೂ ಹ್ಞೂ
ನೈಟ್ ಊಟ ಎಲ್ಲ ತರಿಸ್ಕೋತಿದ್ವಿ, ಚೆನ್ನಾಗಿ ನೋಡ್ಕೊಳ್ಳೋರು.
ಹ್ಞೂ ಆಗ ಎಷ್ಟು ಎಂಪ್ಲಾಯೀಸ್ ಆದರು ನಿಮಗೆಲ್ಲ?
ಅಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಇದ್ವಿ, ಎರಡು ಬ್ಯಾಚ್ ಮಾಡಿಬಿಟ್ಟಿದ್ರು.
ಹ್ಞೂ ಹಾಂ ಇಪ್ಪತ್ನಾಲ್ಕು ನಲ್ವತ್ತು.
ಕಂಪ್ಯೂಟರ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಅಷ್ಟು ಜನ ನೈಟು, ಅಷ್ಟು ಜನ ಡೇ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹ್ಞೂ
ಸೊ ನೈಟು ಡೇ ವರ್ಕ್ ಮಾಡ್ತಾಯಿದ್ವಿ. ಈಗಲೂ ನನಗೆ ಆ ಲಗಾನು, ದಿಲ್ ಚಾಹತಾ ಸಾಂಗುಗಳು ಕೇಳಿದ್ರೆ ಸ್ವಲ್ಪ ಇರಿಟೇಷನ್ ಆಗ್ತದೆ.
ಹಾಡುಗಳು.
ನೈಟೆಲ್ಲ ಕೆಲಸ ಮಾಡಿ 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 ಕಂಟಿನ್ಯೂಸ್ ಡೇ ಆ್ಯಂಡ್ ನೈಟ್ ಮಾಡ್ತಿದ್ವಿ.
ಹ್ಞೂ
ನೈಟೆಲ್ಲ ಮಾಡಿ ಬೆಳಗಿನ ಜಾವ ಅದು ಹೆಂಗೆ ಅಂದರೆ, ಯಾವ್ದಾದ್ರು ಒಂದು ಫೈಲ್ ತೊಗೊಂಡಿದ್ವಿ ಅಂದರೆ ಎಂಟು ಗಂಟೆ ಮುಗಿದ್ರೆ ಓಕೆ, ಅದು ಇನ್ನೂ ಎರಡು ಅವರ್ ಕೆಲಸ ಹಿಡಿತಂದ್ರೆ ಹತ್ತು ಗಂಟೆವರೆಗೆ ಮಾಡೇ ಹೋಗ್ಬೇಕಾಗಿತ್ತು ನಾವು, ಹಂಗಿತ್ತು.
ಆಗೆಲ್ಲ ಎನಿಮೆ ಎನಿಮೇಟ್ರಿಗೆಲ್ಲ ಸಂಬಳ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಇತ್ತು ಅಂದು.
ಒಳ್ಳೆ ಸ್ಯಾಲ್ರಿ ಇತ್ತು
ಒಳ್ಳೆ ಅದು ಆಕರ್ಷಣೀಯ ಕೆಲಸ ಆಗಿತ್ತು ಅದು ಆಗ.
ಸಿಕ್ಕಾಪಟ್ಟೆ. ನಾ ಎಲ್ಲಾರ ಡಾಕ್ಟ್ರ್ ಹತ್ರ ಹೋದ್ರೆ ಏನು ಮಾಡ್ತಿದ್ದೀರ ಅಂದ್ರೆ, ಸರ್ ಹಿಂಗೆ ಆ್ಯನಿಮೇಷನ್ ಫೀಲ್ಡಲ್ಲಿ ಇದ್ದೀನಿ ಅಂದರೆ ಅವ್ರು ಚಕ್ ಅಂತ ಕಿತ್ಕೊಂಡು ಕೂತ್ಕೊಳ್ಳೋರು, ಹೇಗೆ ಮಾಡ್ತಿರೋದೆಲ್ಲ ಹೆಂಗೆ ಅಂತ ಅನ್ನೋರು.
ಹ್ಞೂ
ಸೊ ನಮ್ಮ ತಂದೆಗೆ ಯಾವುದೋ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಹೋಗಿದ್ದೀನಿ, ಡಾಕ್ಟರ್ ರಾಜಶೇಖರ್ ಅಂತ I specialist, ಹಿಂಗೆ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಬಂದಿದ್ದೀನಿ ಅಂದ್ರೆ ಅವ್ರಂದರು, ಹೌದಾ, ಅದೆಲ್ಲ ಮಾಡ್ತೀರಿ, ಹೆಂಗ್ರಿ ಮಾಡ್ತೀರ ಅವೆಲ್ಲ, ತುಂಬ ಕಷ್ಟ ಅಲ್ವಾ, ಯಾಕಂದರೆ ಎಲ್ಲ ಮ್ಯಾನ್ಯುಯಲ್ಲು ಅದರಿಂದ.
ಮ್ಯಾನುವಲ್.